ಸತ್ಯಶೋಧನಕ್ಕೆ ಬಂದ, ಸತ್ಯಶೋಧನಕ್ಕೆ ಬಂದ ಕೂಡಲೇ ಅವನನ್ನೊಂದು ಅವನನ್ನು ಮತ್ತು ಆ ಒಂದು ಹುಚ್ಚನನ್ನು ಇಬ್ಬರನ್ನು ಇವರನ್ನು ಎಂತ ಶಿವಗಣಗಳಾಯ್ತು, ಆವೇಶ ಆಯ್ತು. ಈಗ ಯಾವ ಇನ್ನು ರಾಕ್ಷಸ ಗಣವ ಯಾವ ಗಣ ಗೊತ್ತಿಲ್ಲ, ಗಣಗಳನ್ನು ಮಾಡ್ಕೊಂಡು ಬಂದು ಈಗ ಇವನು ಹೇಳ್ತಿದ್ದಾನೆ, ನಾನು ಟಿವಿಯಲ್ಲಿ ಕೂತ್ಕೊಂಡು ಸುವರ್ಣದಲ್ಲಿ ಕೂತು ನಾನು ಸಾಮಾಜಿಕ ಕಾರ್ಯಕರ್ತ. ಯಾಕೆ ಇವನಿಗೊಂದು ಪತ್ರಕರ್ತ ಅಂತ ಹೇಳಲಿಕ್ಕೆ ಯೋಗ್ಯತೆ ಇಲ್ವಾ? ಮಹಾರಾಷ್ಟ್ರದ ಪೊಲೀಸರು ಫೇಕ್ ಐಡಿಗಳನ್ನು ಬಂದು ಹಿಡಿದ್ರಲ್ಲ ನಮ್ಮ ಪೊಲೀಸ್ ಇಲಾಖೆಗೆ, ನಮ್ಮ ಸೈಬರ್ಗಳಿಗೆ ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ಫೇಕ್ ಐಡಿಗಳನ್ನು ಯಾರು ಅಂತ ಹಿಡಿದ್ರು.
ಹ್ಮ್. ಮಹಾರಾಷ್ಟ್ರದ ಪೊಲೀಸರು ಬರಬೇಕಾಯ್ತು ಫೇಕ್ ಐಡಿಗಳು ನಡೀಲಿಕ್ಕೆ.
ಇಲ್ಲಿ ನಾನು ಹೇಳ್ತಾ ಇದ್ದೇನೆ, ಪ್ರತಿ ಒಂದು ಫೇಸ್ಬುಕ್ ಅಲ್ಲಿ ಪ್ರೊಫೆಸರ್ ಪ್ರವೀಣ್ ಲೋಬೋ ಅಂತ ಹಾಕುದನ್ನು ನಮ್ಮ ಸಂಘಟನೆಯ ಹಿಂದೂ ಕಾರ್ಯಕರ್ತರು ಅವನ ಕಂಟೆಂಟ್ ಅನ್ನು ಇವರು ಶೇರ್ ಮಾಡ್ತಿದ್ರು. ಆಗ ಪ್ರೊಫೆಸರ್ ಪ್ರವೀಣ್ ಲೋಬೋ ಕ್ರಿಶ್ಚಿಯನ್ ನವ ಇವನಿಗೆ ಆಗ್ತಾನೆ. ಇವತ್ತು ಅವನು ಕ್ರಿಶ್ಚಿಯನ್ ಅವನ ಲೋಬೋ ಅಂತ ಹೆಸರು ಹಾಕಿ ಇವರದೇ ಹಿಂದೂ ಧರ್ಮದಲ್ಲಿದ್ದವು, ಇವರೇ ಹೋರಾಟಗಾರರು ಒಬ್ಬ ಯಶವಂತ ಅನ್ನುವನು ಯಶವಂತ ಅನ್ನುವನು ಲೋಬೋ ಆಗಿ ಫೇಕ್ ಐಡಿಯಲ್ಲಿ ತಜೋಗ ಮಾಡಿಕೊಂಡು.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಬಹಳ ವಿಷಾದದಿಂದ ಇವತ್ತೊಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ನಮ್ಮ ಪತ್ರಕರ್ತರ ಮೇಲೆ ಕೆಲವೊಂದು ಗೂಂಡಾಗಳು ಬಂದು ಧರ್ಮಸ್ಥಳ ಗ್ರಾಮದಲ್ಲಿ ಹಲ್ಲೆ ಮಾಡಿದ್ದಾರೆ. ಏನು ಸತ್ಯ ಸುದ್ದಿಯನ್ನು ಸು ಪ್ರಸಾರ ಮಾಡ್ತಾ ಇರುವಾಗ ನಮ್ಮ ಅಜಯ್ ಅಂಚನ್, ಕುಡ್ಲ ರಾಂಪೇಜ್ನ ಅಜಯ್ ಅಂಚನ್ ಇರ್ಬೋದು, ಸಂಚಾರಿ ಸ್ಟುಡಿಯೋದ ಸಂತೋಷ್ ಶೆಟ್ಟಿ ಇರ್ಬೋದು, ಮತ್ತು ಯುನೈಟೆಡ್ ಮೀಡಿಯಾದ ಅಭಿಷೇಕ್, ಮತ್ತೆ ಮತ್ತೆ ನಮ್ಮ ಕುಡ್ಲ ರಾಂಪೇಜ್ನ ಕ್ಯಾಮ್ರಾಮ್ಯಾನ್ ಅವರ ತಲೆಗೆ ಸಹ ಕಲ್ಲಿನ ಏಟು ಬಿದ್ದಿದೆ. ಈ ಬಗ್ಗೆ ನಮ್ಮೊಂದಿಗೆ ಮಾತನಾಡಲಿಕ್ಕೆ ವಿಶೇಷ ಅತಿಥಿ ಪ್ರಸನ್ನ ರವಿ ಅವರು ಜಾಯ್ನ್ ಆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್, ಬಹಳ ಬೇಜಾರಾಗ್ತಾ ಇದೆ, ಯಾಕಂದ್ರೆ ನಮ್ಮ ಪತ್ರಕರ್ತರು ಅಲ್ಲಿ ಸತ್ಯ ಸುದ್ದಿಗಳನ್ನ ಮಾಡ್ತಾ ಇದ್ರು, ಸತ್ಯ ಸುದ್ದಿ ವರದಿಯನ್ನ ಮಾಡ್ತಾ ಇದ್ರು, ಏನು ಪ್ರಸ್ತುತವಾಗಿ ಏನ್ ನಡೀತಾ ಇದೆ ಅದನ್ನ ತೋರಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಬಿಗ್ ಬಾಸ್ ಖ್ಯಾತಿ ಖ್ಯಾತಿಯ ಏನು ಅವ್ರು ಬಂದಿದ್ರು, ಅವರನ್ನ ಇಂಟರ್ವ್ಯೂ ಮಾಡೋಕೆ ಹೋದ ಸಂದರ್ಭದಲ್ಲಿ ಪಾಂಗಾಳ ರಸ್ತೆಯಲ್ಲಿ ನೂರಾರು ಜನ ಸೇರಿ ಹೊಡೆದಿದ್ದಾರೆ.
ಹ್ಮ್
ಹೇಳಿ ಮೇಡಮ್, ಏನು ಏನಿದು, ಏನ್ ಘಟನೆ ಇದು ಅಂತ?
ಇಲ್ಲ, ಇದು ಘಟನೆ ಅಲ್ಲ. ಯಾಕೆಂದ್ರೆ ಮೊನ್ನೆಯಿಂದ ಆ ಒಂದು ಗುಂಪು, ಇವರು ಯಾರು ಭಕ್ತರು ಭಕ್ತರು ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ದೇವಸ್ಥಾನಕ್ಕೆ ಬರುವ ಭಕ್ತರು ಯಾವತ್ತೂ ರೌಡಿಗಳಾಗಿ ವರ್ತಿಸುದಿಲ್ಲ, ದೇವರನ್ನು ನೋಡ್ಲಿಕ್ಕೆ ಬರ್ತಾರೆ, ಹೋಗ್ತಾರೆ.
ಹ್ಮ್
ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬಿಂಬಿಸುವುದೇನು, ಅಲ್ಲಿ ಭಕ್ತರು ಬಂದು ಸೇರ್ತಾ ಇದ್ದಾರೆ, ಭಕ್ತರು ಬಂದು ಸೇರ್ತಾ ಇದ್ದಾರೆ.
ಹ್ಮ್
ನಾನು ಸ್ಯಾಟಲೈಟ್ ಚಾನೆಲ್ಗಳಿಗೆ ಸವಾಲ್ ಹಾಕ್ತೇನೆ, ಯಾಕೆಂದ್ರೆ ನೀವು ಭಕ್ತರನ್ನೊಮ್ಮೆ ಬನ್ನಿ, ಮತ್ತೆ ಅಲ್ಲಿ ಲೋಕಲೈಟ್ಸ್ ಗಳನ್ನು ನೋಡಿ ಅಥವಾ ಈ ರೌಡಿಗಳನ್ನು ನೋಡಿ. ಅಲ್ಲಿ ಲೋಕಲ್ಸ್ ನವರು ಸಹ, ಧರ್ಮಸ್ಥಳದವರು ಸಹ ಈ ರೀತಿ ಹಲ್ಲೆ ಮಾಡುವವರು ಯಾರು ಇಲ್ಲ.
ಹ್ಮ್
ಅಲ್ಲಿ ವಿಡಿಯೋಗಳಲ್ಲಿ ಕಂಡು ಬಂದದ್ದು ಕೆಲವು ರೌಡಿಗಳು ಮತ್ತು ಕೆಲವು ಅವರ ಡಿ ಗ್ಯಾಂಗ್ ರಿಕ್ಷಾದವರು ವಿನಃ ಅಲ್ಲಿ ಯಾರು ಭಕ್ತರಿಲ್ಲ.
ಹ್ಮ್
ಸುವರ್ಣ ಚಾನೆಲ್ ನಾವು ಅಲ್ಲಿ ಕೂತು ಒದರ್ತಾ ಇದ್ದಾನೆ, ಒಮ್ಮೆ ಬಂದು ಇಲ್ಲಿ ಅಲ್ಲಿಯ ಧರ್ಮಸ್ಥಳದ ಗ್ರಾಮಸ್ಥರನ್ನು ನೋಡಿದ್ರೆ, ಆ ಮನೆಯವರನ್ನು ನೋಡಿದ್ರೆ, ದೇವಸ್ಥಾನಕ್ಕೆ ಬರುವ ಭಕ್ತರನ್ನು ನೋಡಿದ್ರೆ, ಈ ರೌಡಿಗಳನ್ನು ನೋಡುವಾಗ ವ್ಯತ್ಯಾಸ ಗೊತ್ತಾಗ್ತದೆ.
ಹ್ಮ್
ಯಾಕೆಂದ್ರೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡುದು ಸಂದರ್ಶನಕ್ಕೆ ಬಂದಾಗ ಅಂತ ಹೇಳುವಾಗ, ನಿನ್ನೆ ಬುರುಡೆ ವಿಷಯದಲ್ಲಿ ಅವರಿಗೆ ಏನೋ ಭಾರಿ ತೊಂದರೆ ಇತ್ತು. ನಾನು ಬುರುಡೆಯನ್ನು ಆ ಕಡೆ ಇಡುವ, ಆ ಎಸ್ ಐ ಟಿ ಅವರು ಅದು ತನಿಖೆ ಮಾಡ್ತಾರೆ, ಆನಂತರ ಸತ್ಯಾಸತ್ಯತೆ ಗೊತ್ತಾಗ್ತದೆ. ಯೂಟ್ಯೂಬರ್ಸ್ ಗಳು ಅಲ್ಲಿ ಬಂದಿದ್ದಾರೆ. ನಿನ್ನೆ ಒಬ್ಬ ಬಿಗ್ ಬಾಸ್ ಒಬ್ಬ ಇದ್ರಲ್ಲಿದ್ದವ ರಜತ್ ಅಂತ ಒಬ್ಬ ಅವನನ್ನು ಇಂಟರ್ವ್ಯೂ ಮಾಡ್ಲಿಕ್ಕೆ ಬಂದಿದ್ರು.
ರಜತ್
ಅವರಿಗೂ ಇಂಟರ್ವ್ಯೂ ಮಾಡೋದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಮೊನ್ನೆಯಿಂದ ಪ್ರೀ ಪ್ಲಾನ್ ಆಗಿ ಇವರು ತುಂಬಾ ಜನ ಅಲ್ಲಿ ಬರುವ ಭಕ್ತರಿಗೂ ಹಲ್ಲೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಯಾರು ಈ ಕಡೆ ಮಾತಾಡಬಾರ್ದು ಆ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಮತ್ತೆ ನಾನ್ ಹೇಳಲೇಬೇಕು, ಇವತ್ತು ಗಿಳಿಯಾರ ಇದ್ರ ಒಂದು ಮುಖ್ಯಸ್ಥ ಇವ ಮೊನ್ನೆ ಒಂದು ಮಾಧ್ಯಮದಲ್ಲಿ ಹೇಳ್ತಾ ಇದ್ದ, ಇವ ಹೊಕ್ಕಿ ಹೊಡಿತೇವೆ ಹೊಕ್ಕಿ ಹೊಡಿತೇವೆ ಅಂತ.
ಹಾ
ನಿನ್ನೆ ಒಬ್ಬ ಬಂದ ಅಲ್ಲಿ ಓದಾಡ್ತಾ ಇದ್ದ ಒಬ್ಬ ಕಿರುಕೀರ್ತಿ ಅಂತ, ನಿನ್ನೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರುದು.
ಹಾ ಆ ಮಾತಿಗೆ ಚಾಲನೆ ಕೊಟ್ರೆ ಹೇಗೆ? ಆ ಮಾತಿಗೆ ಚಾಲನೆ ಕೊಟ್ರೆ ಹೇಗೆ? ಇನ್ನು ಗಿಳಿಯಾರವರು ಮಾತಾಡಿದ ಮಾತಿಗೆ ಚಾಲನೆ ಕೊಟ್ರೆ ಹೇಗೆ?
ಮೊನ್ನೆಯಿಂದ ಹೇಳ್ತಿದ್ದಾನೆ, ನಾನೊಂದು ಪುಣ್ಯಕ್ಷೇತ್ರ ಉಳಿಸಿ ಒಂದು ಸಂಚಾಲಕನಾಗಿ ಅಭಿಯಾನ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಪುಣ್ಯಕ್ಷೇತ್ರ ಉಳಿಸಿ ಅಂತ ಅಭಿಯಾನ ನನ್ಗೆ ಕಾಣ್ತಾ ಇಲ್ಲ. ಪುಣ್ಯಕ್ಷೇತ್ರ ಉಳಿಸಿದ ಜೊತೆಗೆ ರೌಡಿಗಳನ್ನು ಬೆಳೆಸಿ ಅಂತ ಒಂದು ಅಭಿಯಾನ ಶುರು ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಅವನ ಬಾಯಿಂದಲೇ ಹೇಳಿದ್ದೇವೆ, ಇನ್ನು ಹೊಕ್ಕಿ ಹೊಕ್ಕಿ ಹೊಡಿತೇವೆ ಅಂತ. ಹೊಕ್ಕಿ ಹೊಕ್ಕಿ ಹೊಡಿತೇವೆ ಹೇಳುವಾಗ ಇಲ್ಲಿ ಯಾರು ಕೈಕಟ್ಟಿ ಕೂತ್ಕೊಳ್ಳುದಿಲ್ಲ. ಇಲ್ಲಿ ಯಾಕೆ ಕೂತದು? ಸೌಜನ್ಯನಿಗೋಸ್ಕರ, ನ್ಯಾಯಕ್ಕೋಸ್ಕರ ಎಲ್ರೂ ಸುಮ್ಮನೆ ಕೂತಿದ್ದಾರೆ. ಬುರುಡೆ ಒಂದು ವಿಷಯ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು. ಹಾಗಾಗಿ ಯಾರು ಸೌಜನ್ಯ ಹೋರಾಟಗಾರರು ಯಾರೆಲ್ಲಿ ಬರ್ತಾ ಇರ್ಲಿಲ್ಲ, ಎಲ್ರು ಅಲ್ಲಿ ಒಂದು ಬುರುಡೆ ತೆಗೆಯುವಲ್ಲಿ ಎಲ್ರು ಒಂದು ಕುತೂಹಲ ಭರಿತವಾಗಿ ಬರ್ತಾ ಇದ್ರು, ನೋಡ್ತಾ ಇದ್ರು. ಯಾರು ಗಲಾಟೆ ಇದುವರೆಗೆ ಆಗ್ಲಿಲ್ಲ. ಈಗ ಇವರಿಗೆ ಏನುಂಟು, ಬುರುಡೆ ವಿಷಯದಲ್ಲಿ ನೋಡ್ಕೊಳ್ತಾರೆ, ಅವರು ತನಿಖೆ ಮಾಡ್ತಾರೆ, ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ. ಇವರಿಗೆ ನಿನ್ನೆ ಏನು ಗೊಂದಲ ಅಂದ್ರೆ, ಈಗ ಎಸ್ ಐ ಟಿ ಅವರು ಈಗ ಗ್ರಾಮ ಪಂಚಾಯತಿಗೆ ಹೋಗಿದ್ದಾರೆ, ಅಲ್ಲಿ ಆ ಅಧಿಕಾರಿಗಳ ಲಿಸ್ಟ್ ತಗೊಳ್ತಿದ್ದಾರೆ, ಹೆಸರು ತಗೊಳ್ತಿದ್ದಾರೆ ಹೇಳುವಾಗ ಇದ್ರ ಹಿಂದೆ ಏನೋ ಉಂಟು, ಆಗ್ತಾ ಉಂಟು ಅಂತ ಅನ್ನಿಸ್ತದೆ. ಮತ್ತೆ ಯೂಟ್ಯೂಬರ್ ಅಜಯ್, ನಾನ್ ಹೇಳುದಾದ್ರೆ ಅವರ ಮೇ ಅವನ ಮೇಲೆ ನನ್ಗೆ ತುಂಬಾ ಗೌರವ ಉಂಟು. ಯಾಕೆಂದ್ರೆ ಇವರು ಮೊದಲು ಅಜಯನ್ನು ಆ ತನ್ನ ಕಡೆಗೆ ವಾಲಿಸ್ಲಿಕ್ಕೆ ನೋಡುವಾಗ ಅಲ್ಲಿ ದಾಖಲೆಯೇ ಸಿಗದ ಕಾರಣ ಹುಡುಗ ದಾಖಲೆ ಕೊಡಿ ಅಂತ ಹೇಳುವಾಗ ದಾಖಲೆ ಇವರ ಕಡೆಯಿಂದ ಸಿಕ್ಲಿಲ್ಲ. ಎಲ್ಲಿ ನ್ಯಾಯಯುತವಾಗಿ ಉಂಟು ಆ ಕಡೆಗೆ ಅವ ಒಂದು ಸೌಜನ್ಯನ ಪ್ರಕರಣದಲ್ಲಿ ಒಂದು ಒಳ್ಳೆ ಒಂದು ಯೂಟ್ಯೂಬರ್ ಆಗಿ ಅಧ್ಯಯನ ಮಾಡಿ ಆನಂತರ ಬಂದಿದ್ದ. ಇವರೆಲ್ಲ ಸತ್ಯ ಶೋಧನೆ, ಸಂಶೋಧನೆ, ಇವರೆಲ್ಲ ಸಂಶೋಧನೆ ಮಾಡ್ಲಿಕ್ಕೆ ಬಂದವರು ಇದುವರೆಗೆ ಏನು ಸಂಶೋಧನೆ ಆಗ್ಲಿಲ್ಲ. ಆಗ ಯಾವ ದೊಡ್ಡ ಮಾಧ್ಯಮಗಳು ಬರ್ಲಿಲ್ಲ. ಈಗ ಎಲ್ಲಾ ಮಾಧ್ಯಮಗಳು ಕೂತು ಸುವರ್ಣ ಮಾಧ್ಯಮದಂತವನು ಅಲ್ಲಿ ಕೂತು ಓದಾಡ್ತಾ ಇದ್ದಾನೆ, ಯಾರನ್ನ ಕೂತು ಇಂಟರ್ವ್ಯೂ ಮಾಡ್ತಾ ಇದ್ದಾನೆ. ನಾನು ಅವನ ಇಂಟರ್ವ್ಯೂಗೆ ಹೋಗ್ಬೇಕಂತ ಇದ್ದೆ, ಆದ್ರೆ ಅವನ ಒಂದು ಅವನ ಪತ್ರಿಕೆ ಮಾಧ್ಯಮ ಧರ್ಮ ತೋರಿಸ್ತಾ ಇಲ್ಲ. ಅವನು ಯಾರದ ಪರ ನಿಂತು ಒಟ್ಟಾರೆ ಓದಾಡ್ತಾ ಇದ್ದಾನೆ. ಅವನಿಗೆ ಅದ್ರ ಎ ಬಿ ಸಿ ಡಿ ಗೊತ್ತಿಲ್ಲ. ನಿನ್ನೆ ನೋಡಿರ್ಬೋದು ಪ್ರಶಾಂತ್, ಮಹೇಶ್ ಅಣ್ಣ ಒಬ್ಬ ಸುವರ್ಣದವನಿಗೆ ಹೊಡೆದ್ರು ಅಂತ. ಮಹೇಶ್ ಅಣ್ಣ ಸಾಮಾನ್ಯ ಒಬ್ಬ ವಿಡಿಯೋಗ್ರಾಫರಿಗೆ ಹೊಡಿಲಿಕ್ಕೆ ಮಹೇಶ್ ಅಣ್ಣನಿಗೆ ಏನು ಅಷ್ಟು ಇದಿಲ್ವಾ? ಮಹೇಶ್ ಅಣ್ಣ ಸಹ ಎಲ್ಲ ನೋಡಿ ಬಂದವರು, ಹೋರಾಟಗಾರ ಆಗಿರ್ಬೋದು. ಸೌಜನ್ಯ ಕೇಸಲ್ಲಿ ಈಗ ತಾಳ್ಮೆ ವಹಿಸಿ ನ್ಯಾಯಯುತವಾಗಿ ಹೋರಾಟ ಮಾಡ್ತಿದ್ದಾರೆ. ಮಹೇಶ್ ಅಣ್ಣನಿಗೆ ರೌಡಿಸಂ ತೋರಿಸಿದ್ರೆ ಈಗೆಲ್ಲ ಯಾವತ್ತೂ ಮಾಡ್ಬೋದಿತ್ತು. ಆದ್ರೆ ಮಹೇಶ್ ಅಣ್ಣ ಆ ದಾರಿ ಹಿಡಿಲಿಲ್ಲ. ಇಂಥ ಒಬ್ಬ ಒಂದು ವಿಡಿಯೋ ಮಾಡುವವನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಅಲ್ಲಿ ಒಂದು ಮಾಧ್ಯಮದಲ್ಲಿ ಕೂತ ಮಾತಾಡುವಾಗ ಮಹೇಶ್ ಅಣ್ಣ ಒಂದು ಕರೆ ಕೊಟ್ರೆ ಸಾಕು, ಮಹೇಶ್ ಅಣ್ಣ ಹೋರಾಟಗಾರರಾಗಿ ನಾಯಕನಾಗಿ ಒಂದು ಕರೆ ಕೊಟ್ರೆ ಅಲ್ಲಿ ಏನೋ ಆಗ್ಬಹುದು. ಆದ್ರೆ ನಮಗೆ ಅದರ ಅವಶ್ಯಕತೆ ಇಲ್ಲ. ಎಲ್ರು ನಾವಿವತ್ತು ಬಾಯಿ ಮುಚ್ಕೊಂಡು ಕೂತಿದ್ದೇವೆ. ಎಸ್ ಐ ಟಿ ತನಿಖೆ ಆಗ್ತಾ ಉಂಟು, ಬುರುಡೆ ಉಂಟಾ ಇಲ್ಲವಾ ಆ ನಂತರ ಗೊತ್ತಾಗ್ತದೆ. ಇವರು ಹೇಳ್ತಾರಲ್ಲ, ಯೂಟ್ಯೂಬರ್ಗಳು ಹೇಳ್ತಾ ಇದ್ದಾರೆ, ನಿಮ್ಮ ಸ್ಯಾಟಲೈಟ್ ಚಾನೆಲ್ ಏನ್ ಹೇಳ್ತಾ ಉಂಟು, ಇವರಿಗೆ ಏನಾದ್ರೂ ಎಸ್ ಐ ಟಿ ಅಧಿಕಾರಿಗಳು ಇವರಿಗೆ ಹೇಳಿಕೊಡ್ತಾ ಇದ್ದಾರಾ, ಹೀಗೆ ಉಂಟು ಹಾಗೆ ಉಂಟು. ಒಂದು ಮೂಟೆ ನೋಡಿದ ಕೂಡಲೇ ಇವರು ಶುರು ಮಾಡ್ತಾರೆ. ಇವರಿಗೆ ಏನು ಹೇಳಿ ತರ್ಬೇಕಾ? ಏನ್ ಅವರು ಅಧಿಕಾರಿಗಳು ಇವರಿಗೆ ಮಾಧ್ಯಮದವರಿಗೆ ಹೇಳಿದಾರ ಈ ರೀತಿ ಉಂಟು ಅಂತ? ಇವರಿಗೆ ಯಾಕೆ ಗೊಂದಲ? ಯೂಟ್ಯೂಬರ್ನವರು ಒಂಬತ್ತು ಹೇಳ್ತಾರೆ, ಹತ್ತು ಹೇಳ್ತಾರೆ, ನಾಳೆ ಒಬ್ಬ ಬಂದು ಹೇಳ್ತಾನೆ ನೂರು ಸಿಕ್ಕಿದೆ ಅಂತ ಹೇಳ್ತಾನೆ, ಅದನ್ನು ಇವರು ನಂಬ್ತಾರ? ಇವರಿಗೆ ಯಾಕೆ ಭಯ? ತನಿಖೆ ಆಗುವಾಗ ಇವರಿಗೆ ಯಾಕೆ ಭಯ? ಈ ಗಿಳಿಯಾರ್ನ ತಂಡ ನೋಡ್ತಾ ಇದೆ. ಇವನು ಮೊದ್ಲು ತಾನೊಬ್ಬ ಎಂತದ ಒಂದು ಪಬ್ಲಿಕ್ ಮಿರರ್ ಯೂಟ್ಯೂಬರ್ ಅಂತ ಬಂದವ, ಈಗ ನೋಡುವಾಗ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ತಿದ್ದೇನೆ. ಇದೇನು ಡ್ರಾಮಾ, ವೇಷ ಬದಲಾಯಿಸ್ತಾ ಬರ್ತಾ ಇದ್ದಾರೆ, ಛದ್ಮವೇಷ ಆಗ್ತಾ ಇದ್ದಾರೆ ಇವರು. ಇವನಿಗೆ ಯೂಟ್ಯೂಬರ್ ಆಗಿ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಅವ ಅಯೋಗ್ಯ. ಯಾಕಂದ್ರೆ ಯೂಟ್ಯೂಬರಿಗೂ ಸಮಾನ ಇಲ್ಲ ಇವ. ಈಗ ಇವನು ಈ ಪವರ್ ಟಿವಿ ಅವ ಅಥವಾ ಇವ ಕಿರುಕೀರ್ತಿ ಇವರೆಲ್ಲ ಒಂದು ತಂಡ ಮಾಡಿ ಹೋಟೆಲ್ ಅಲ್ಲಿ ಕೂತ್ಕೊಂಡು ಇವರು ಈ ರೀತಿ ಹಲ್ಲೆಗೆ ಹೋಗುದು ಹೇಳೋದು ಇದು ನಾಚಿಗೇಡಿತನ. ಒಂದು ಯೂಟ್ಯೂಬರ್ ಮೇಲೆ ಮೂರ್ ಜನರ ಮೇಲೆ ಎಪ್ಪತ್ತೈದು ಜನ ಬಂದು ಎರಗುದು ಹೇಳೋದು ಇವರಿಗೆ ನಾಚಿಕೆ ಆಗ್ಬೇಕಲ್ಲ, ಇವರಿಗೆ ನಾಚಿಕೆ ಆಗ್ಬೇಕಲ್ಲ.
ಅಲ್ಲ, ಅಂದ್ರೆ ಇದು ಇದು ಪ್ರೀ ಪ್ಲಾನ್ ಹುನ್ನಾರವ, ಇದೊಂದು ಟೂಲ್ ಕಿಟ್ ನ ರೀತಿಯಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ ಹೇಗೆ? ಇದೊಂದು ಪ್ರೀ ಪ್ಲಾನ್ ಹುನ್ನಾರವ ಅಂತ
ಫುಲ್ ಕಿಟ್ಟೆ.
ಹ್ಮ್
ಇವತ್ತು ನೋಡಿ ಒಂದು ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಕರೆದಿದ್ದಾನೆ, ಇವನ ಪಕ್ಕದಲ್ಲಿ ಒಬ್ಬ ಬಾಡಿ ಗಾರ್ಡ್ ಕೂತಿದ್ದಾನೆ.
ಹಾ
ಮೊನ್ನೆ ಸಹ ಸುವರ್ಣ ಟಿವಿಯಲ್ಲಿ ಅದೇ ಬಾಡಿ ಗಾರ್ಡ್ ಕೂತಿದ್ದಾನೆ, ನಿನ್ನೆ ಸಹ ಆ ಒಂದು ಗುಂಪಲ್ಲಿ ಅವನು ಕಾಣ್ತಾ ಇದ್ದಾನೆ.
ಹಾ
ಹಾಗಾದ್ರೆ ಗಿಳಿಯಾರ್ ಇದನ್ನೆಲ್ಲ ಮಾಡಿಸುದಲ್ಲ ನಿಲ್ಲಿಸಿ, ಇದೆಲ್ಲ ಪ್ರೀ ಪ್ಲಾನ್ ಅಲ್ಲ.
ಓಕೆ ಓಕೆ ಈ ಈ
ಸುವರ್ಣದ ಅಲ್ಲಿ ಮಾತಾಡುದು, ಕಿರಿಕೀರ್ತಿ ಇಲ್ಲಿ ಬರುದು, ಇವ ಅವನ ಬಾಡಿ ಗಾರ್ಡ್ ನಡುವಲ್ಲಿದ್ದಾನಲ್ಲ, ಹಾಗಾದ್ರೆ ಇವರದೆಲ್ಲ ಪ್ರೀ ಪ್ಲಾನ್ ಅಲ್ಲ. ಇವರು ಹೇಳ್ತಾರಲ್ಲ ಇವ ಭಕ್ತರು ಭಕ್ತರು ಭಕ್ತರು, ಯಾರು ಭಕ್ತರು? ಅಲ್ಲಿ ಯಾರಾದ್ರೂ ಭಕ್ತರು ಕಾಣ್ತಾ ಇದ್ದಾರಾ? ಅಲ್ಲಿ ಧರ್ಮಸ್ಥಳದಲ್ಲಿ ನಾವು ಹೇಳುದು, ಅಲ್ಲಿ ಒಳಗೆ ಹೋಗುವಾಗ ಎಲ್ರು ಭಕ್ತರ, ಅಲ್ಲಿ ತುಂಬಾ ಮನೆಗಳುಂಟು, ಆ ಮನೆಯವರು ಕಾಣುದಿಲ್ಲ.
ಹಾ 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 ಹಾ
ಇವರ ಡಿ ಗ್ಯಾಂಗ್ ರಿಕ್ಷಾದವರು.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳುದು ನಮಗೆ ಈಗ ನೋಡಿ ಇವರು ಎಷ್ಟು ಹತಾಶರಾಗಿದ್ದಾರೆ ಅಂದ್ರೆ, ಅಜಯನಿಗೆ ಮೂರ್ ಎಲ್ಲ ಯೂಟ್ಯೂಬ್ಗಳನ್ನು ಇವರು ಬ್ಲಾಕ್ ಮಾಡಿಟ್ರು. ಕುಡ್ಲ ರಾಮ್ ಪೇಜ್ ಬ್ಲಾಕ್ ಆಯ್ತು, ಕುಡ್ಲ ರಾಮ್ ಪೇಜ್ ಪ್ಲಸ್ ಬ್ಲಾಕ್ ಆಯ್ತು, ಆನಂತರ ಕುಡ್ಲ ರಾಮ್ ಪೇಜ್ ಫೀನಿಕ್ಸ್ ಅಂತ ಮಾಡಿದ.
ಹ್ಮ್ ಹ್ಮ್.
ಫೀನಿಕ್ಸ್ ನ ಮುಖಾಂತರ ಹೋಗುವಾಗ ಮೊನ್ನೆ ಇವರಿಗೆ ಎಲ್ಲ ಮುಖಭಂಗ ಆಯ್ತು. ಯಾವನು ಒಬ್ಬ ಎಲ್ಲ ಒಂದು ಮುನ್ನೂರು ಮುನ್ನೂರ ಐವತ್ತು ಜನರ ಮೇಲೆ ಕೇಸ್ ಹಾಕಿದ್ದಾನೆ, ಇವರಿಗೆ ಮುಖಭಂಗ ಆಯ್ತು. ಅದು ತಡೆಯಾಜ್ಞೆಯನ್ನು ಜಡ್ಜ್ ಬಿಟ್ಟು ಬಿಟ್ರು, ತಡೆಯಾಜ್ಞೆ ಕ್ಯಾನ್ಸಲ್ ಆಯ್ತು. ತಡೆಯಾಜ್ಞೆ ಕ್ಯಾನ್ಸಲ್ ಆದ ಕೂಡ ಇವರಿಗೆ ಮುಖಭಂಗ ಆದ ಕೂಡ ಈ ರೀತಿ ಶುರು ಮಾಡಿದ್ರು. ಕುಡ್ಲ ರಾಂಪೇಜ್ ಅನ್ನು ಯಾಕೆ ಇವರಿಗೆ ಇಷ್ಟು ಭಯ? ಕುಡ್ಲ ರಾಂಪೇಜ್ ನೇರವಾಗಿ ಮಾತಾಡ್ತಾ ಇದ್ದಾನಲ್ಲ, ಯಾಕೆ ಇವರಿಗೆ ಭಯ? ಫೇಸ್ ಮಾಡಿ ಅಲ್ಲ ಇವರ.
ಇಲ್ಲ, ಪ್ರಸ್ತುತ ಪ್ರಸ್ತುತ ವಿಚಾರಗಳನ್ನ ತೋರಿಸ್ತಾ ಇದ್ರು ಅಜಯ್. ಏನಾಗ್ತಾ ಇದೆ ಅಲ್ಲಿ, ಯಾರನ್ನು ಏನು ದೂರ ದೂರಕ್ಕೆ ಹೋಗ್ತಿರ್ಲಿಲ್ಲ ಅಥವಾ ಯಾರ ಹೆಸರನ್ನು ಏನು ತೆಗ್ದಿಲ್ಲ, ಅಲ್ಲಿ ಆಗ್ತಾ ಇರೋ ಘಟನೆಗಳನ್ನ ವಿವರಿಸ್ತಾ ಇದ್ರು ಅಷ್ಟೇ.
ನಾನ್ ಹೇಳುದು ನೋಡಿ ಪ್ರಶಾಂತ್, ನಮಗೆ ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಧರ್ಮಸ್ಥಳ ಗ್ರಾಮದ ಬಗ್ಗೆ ಮಾತಾಡಬಾರ್ದು, ಸೌಜನ್ಯ ಬಗ್ಗೆ ಮಾತಾಡಬಾರ್ದು, ವ್ಯಕ್ತಿಗಳ ಬಗ್ಗೆ ಮಾತಾಡಬಾರ್ದು, ಯಾರ್ದು ಬಗ್ಗೆ ನಮಗೆ ಮಾತಾಡ್ಲಿಕ್ಕಿಲ್ಲ. ಆದ್ರೆ ಈಗ ಮಾತಾಡಬಾರ್ದು ಹೇಳಿದ್ರೆ ಇವರು ಎಂತ ಪುಣ್ಯಕ್ಷೇತ್ರ ಉಳಿಸಿ ಅಂತ ಹೇಳುವಾಗ ಇವನು ಗಿಳಿಯಾರು ಮಾತಾಡುದಲ್ಲ, ಪುಣ್ಯಕ್ಷೇತ್ರ ಉಳಿಸುವವರು ಯಾರಾದ್ರೂ ಮುಖ್ಯಸ್ಥರವರು ಮಾತಾಡ್ಬೇಕಲ್ಲ. ಈಗ ಅದ್ರದ್ದು ಯಾರು ಹೊಣೆ? ಈಗ ಬುರುಡೆ ಕೇಸ್ ಬಂತ, ಧರ್ಮಸ್ಥಳ ಹೇಳುವಾಗ ನಿಮಗೆ ಸಂಬಂಧಪಟ್ಟದ್ದಾದ್ರೆ ನೀವು ಹೊರಗೆ ಬಂದು ಮಾತಾಡಿ ಅಲ್ಲ, ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ನಿಮ್ಮ ಪುಣ್ಯಕ್ಷೇತ್ರಕ್ಕೆ ಇಷ್ಟು ಹೆಸರು ಹಾಳುವಾಗ ಆ ಪುಣ್ಯಕ್ಷೇತ್ರದ ಜವಾಬ್ದಾರಿ ಯಾರು ಅವ್ರು ಮಾತಾಡ್ಬೇಕಲ್ಲ, ಭಕ್ತರ ರಕ್ಷಣೆ ಅವ್ರು ಬೇಕಲ್ಲ. ಮೊನ್ನೆ ಭಕ್ತರಿಗೆ ಹೊಡೆಯುವಾಗ ಇವರು ಯಾಕೆ ಮಾತಾಡ್ತಾ ಇಲ್ಲ? ಬುರುಡೆ ವಿಷಯದಲ್ಲಿ ಮಾತಾಡ್ತಾ ಇಲ್ಲ. ಪ್ರತಿಯೊಬ್ಬರನ್ನು ಇವರೊಂದು ಎರಡು ಶಿವಗಣ ಅಂತ ಡಿಕ್ಲೇರ್ ಮೊದಲೇ ಮಾಡಿದ್ರಲ್ಲ, ಆ ಶಿವಗಣಗಳನ್ನೇ ಕಳಿಸುವ ಬದಲು ಪುಣ್ಯಕ್ಷೇತ್ರ ಇವರದಾಗಿದ್ರೆ, ಆ ಧರ್ಮಸ್ಥಳ ಇವರ್ದಾಗಿದ್ರೆ, ಆ ಗ್ರಾಮ ಇವರ್ದಾಗಿದ್ರೆ, ಈಗ ಬುರುಡೆಗಳು ಎಲ್ಲ ಅವರದೇ ಅಲ್ಲ, ಅವರದೇ ಅಲ್ಲ.
ಹಾಗಾದ್ರೆ ಹಾಗಾದ್ರೆ
ಹಾಗಾದ್ರೆ ನಾವು ಯಾರು ಮಾತಾಡುದಿಲ್ಲ ಬುರುಡೆ ಬಗ್ಗೆ, ನೀವೇ ಮಾತಾಡಿ ಅಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮಾತಾಡ್ತಿಲ್ಲ? ಈಗ ಮಹೇಶ್ ಅಣ್ಣ ಈಗ ಹಲ್ಲೆ ಮಾಡಿದ್ರು ಅಂತ ಹೇಳ್ತಾರಲ್ಲ, ಮಹೇಶ್ ಅಣ್ಣ ಹಲ್ಲೆ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟಾಗ ಹಾಗಾದ್ರೆ ಈ ಕಡೆಯಿಂದ ಯಾಕೆ ಯಾರು ಮಾತಾಡುದಿಲ್ಲ? ನಾಯಕರು ಮಾತಾಡ್ಬೇಕಲ್ಲ. ಹಾಗಾದ್ರೆ ಅವ್ರು ಮಾಡಿಸಿದಂತ ಅವರ ಮೇಲೆ ಎಫ್ I R ಹಾಕ್ಬೇಕಲ್ಲ ಪ್ರಶಾಂತ್.
ಹ್ಮ್
ಈ ಎಲ್ಲ ಪುಂಡು ಪೋಖ್ರಿಗಳನ್ನು ರೌಡಿಗಳನ್ನು ಕಳಿಸಿ ಧರ್ಮಸ್ಥಳ ಕ್ಷೇತ್ರದ ಆ ಒಂದು ಪರಿಸರದಲ್ಲಿ ನಾವು ಯಾವುದು ಮಾತಾಡಬಾರ್ದು, ಧರ್ಮಸ್ಥಳ ಗ್ರಾಮದ ಬಗ್ಗೆ ಮಾತಾಡಬಾರ್ದು, ಸೌಜನ್ಯ ಬಗ್ಗೆ ಮಾತಾಡಬಾರ್ದು ಹೇಳುವಾಗ ಇವತ್ತು ಧರ್ಮಸ್ಥಳ ಗ್ರಾಮದ ಆ ಪರಿಸರದಲ್ಲಿ, ಪುಣ್ಯಕ್ಷೇತ್ರದ ಆ ಒಂದು ಪರಿಸರದಲ್ಲಿ ಒಬ್ಬ ಯೂಟ್ಯೂಬರ್ಗಳಿಗೆ ಹಲ್ಲೆ ಮಾಡಿ ರೌಡಿಗಳು ಮಾಡುವಾಗ ಅದ್ರ ಬಗ್ಗೆ ಯಾರು ಮಾತಾಡ್ಬೇಕು? ಯಾರು ಇವರು ಮಾತಾಡ್ತಿದ್ದಾರೆ? ನಮಗೆ ಮಾತಾಡೋದಕ್ಕೆ ಕೇಸ್ ಹಾಕ್ತಾರೆ. ಇವತ್ತೊಂದು ಹೇಳ್ತೇನೆ ನಾನು, ಇವರೀಗ ಅವರನ್ನು ನಡೆದಾಡುವವರು, ಅವರು ಬಂದು ಈಗ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ನಮ್ಮ ಕ್ಷೇತ್ರದ ಹೆಸರು ಹಾಳಾಗ್ಬಾರ್ದು, ಇಲ್ಲಿ ಗಲಾಟೆ ಆಗ್ಬಾರ್ದು, ಇಲ್ಲಿ ಪೆಟ್ಟಾಗ್ಬಾರ್ದು, ಇದೊಂದು ಪುಣ್ಯಕ್ಷೇತ್ರ ಅಂತ ಅವ್ರು ಮಾತಾಡ್ಬೇಕಲ್ಲ. ಮಹೇಶ್ ಅಣ್ಣ ಒಬ್ಬ ಯಾವನೋ ಒಬ್ಬ ಕ್ಯಾಮರಾಮನ್ಗೆ ಹೊಡೆದಿದ್ದಾರೆ ಅಂತ ಹೇಳುವಾಗ ಈ ಒಂದು ಹಲ್ಲೆಗೆ ಯಾರು ಮುಂದಾಗಿದ್ದಾರೆ? ಈ ಒಂದು ಟೀಮ್ ಮಾಡಿ ಶಿವಗಣ ಅಂತ ನಾವೇ ಹೇಳಿದ, ನಾವೇ ಹೇಳಿದಲ್ಲ, ಟಿವಿಯಲ್ಲಿ ಇವರೇ, ಇವರ ಸಭೆಯಲ್ಲಿ ಇವರೇ ಹೇಳಿದಲ್ಲ, ಎರಡು ಶಿವಗಣಗಳು ಬ್ಯಾಂಗ್ಳೂರಿದು ಮತ್ತು ಇಲ್ಲಿ ಕುಂದಾಪುರದ ಶಿವಗಣ ಹೇಳುವಾಗ ಈ ಶಿವಗಣವನ್ನು ಈಗ ಕೂತ್ಕೊಡಿಸಿ ಮಾತಾಡುವಾಗ ಈ ನಾಯಕ ಹೊಣೆ ಅಲ್ಲ, ಈಗ ಇದಕ್ಕೆ ಒತ್ಕೊಳ್ಬೇಕಲ್ಲ. ಯಾರು ಈಗ ಅಲ್ಲಿ ಸೃಷ್ಟಿ ಮಾಡ್ತಿದ್ದಾರೆ ಸಮಸ್ಯೆ, ಯಾರ ಮೇಲೆ ನಾವು ಹೇಳ್ಬೇಕು? ಮಹೇಶ್ ಅಣ್ಣನಿಗೆ ಈ ಕಡೆಯಿಂದ ಮಾತಾಡುವಾಗ ಅಲ್ಲಿ ಹಲ್ಲೆ ಮಾಡಿದವರು ಯಾರು ಅಂತ ಹೇಳುವಾಗ ಅವರಿಗೆ ಎಫ್ I R ಹಾಕ್ಬೋದಲ್ಲ, ನಮ್ಮ ಕಡೆಯಿಂದ ನಾವು ಕಂಪ್ಲೇಂಟ್ ಕೊಡ್ಬೇಕಲ್ಲ ಅವರಿಗೆ, ಇದೆಲ್ಲ ಮಾಡಿಸುವವರು ಯಾರು ಅಂತ.
ಹಾಗಾದ್ರೆ ಹಾಗಾದ್ರೆ ಈ ವಸಂತ್ ಗಿಳಿಯಾರೇ ಈ ನಮ್ಮ ಪತ್ರಕರ್ತರ ಮೇಲೆ ದಾಳಿಗೆ ಕಾರಣ ಅಂತ ಹೇಳಿ ಅವರ ಪ್ಲಾನ್ ಇಂದನೇ ಆಗಿದ್ದಂತ ಅಂತ ಹೇಳ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಅವನದೇ ಪ್ಲಾನ್, ವಸಂತ್ ಗಿಳಿಯಾರಿದೇ ಪ್ಲಾನ್. ನಾನ್ ಹೇಳ್ತೇವೆ, ಇವನೇ ಒಂದು ಇವಾಗ ಪುಣ್ಯಕ್ಷೇತ್ರ ಸಂಚಾಲಕ ಆಗಿ ಇವತ್ತು ಹೊರಟಿದ್ದಾನೆ, ಹೌದಾ? ಪುಣ್ಯಕ್ಷೇತ್ರ ಸಂಚಾಲಕ. ನಾವು ಪ್ರತಿಯೊಬ್ರು, ನಾವ್ ಯಾರು ಹೋರಾಟಗಾರರು ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ, ಮಂಜುನಾಥನ ಬಗ್ಗೆ, ಅಣ್ಣಪ್ಪನ ಬಗ್ಗೆ ಎಲ್ಲೂ ನಾವು ಮಾತಾಡ್ತಿಲ್ಲ. ಅಲ್ಲಿ ಆದ ತಪ್ಪುಗಳನ್ನು ಮಾತಾಡ್ತಿದ್ದೇವೆ, ವ್ಯಕ್ತಿಗಳ ಬಗ್ಗೆ ಮಾತಾಡ್ತೇವೆ. ಇವನಿಗೆ ಒಂದು ಇವತ್ತು ನಾನು ನೇರ ಪ್ರಶ್ನೆ ಕೇಳ್ತೇನೆ, ಇವತ್ತು ಪುಣ್ಯಕ್ಷೇತ್ರ ಉಳಿಸಿ ಅಂತ ಹೇಳುವವ ಕಟೀಲಲ್ಲಿ ಇವ ಕಟೀಲಲ್ಲಿ ಇವ ಅಸ್ರಣ್ಣರವರ ಟೀಮಿಗೆ ಇವನು ಕೇಸ್ ಮಾಡಿಕೊಂಡು ಹೋಗುವಾಗ ಅಲ್ಲಿ ಅಸ್ರಣ್ಣನವರಿಗೆ ಮಾತಾಡುವಾಗ ಕಟೀಲ್ ಕ್ಷೇತ್ರದ ತಾಯಿಗೆ ಬಂತ, ಅಸ್ರಣ್ಣನವರಿಗೆ ಬಂತ? ನಾವು ಸಹ ಈಗ ವ್ಯಕ್ತಿಗತವಾಗಿ ಮಾಡಿದ ಯಾವ ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ ಅವರ ಬಗ್ಗೆ ಮಾತಾಡುವಾಗ ಧರ್ಮಸ್ಥಳ ದೇವಸ್ಥಾನ ಅಣ್ಣಪ್ಪ ಎಲ್ಲಿಂದ ಮಂಜುನಾಥ ಬಂತು? ಇವನು ಪುಣ್ಯಕ್ಷೇತ್ರ ಉಳಿಸುವಾಗ ಆ ಟೈಮಿಗೆ ಇವ ಆ ಅಸ್ರಣ್ಣನವರ ಮಾತು ಎತ್ತಿ ಇವನೆಲ್ಲ ಪುಣ್ಯಕ್ಷೇತ್ರವನ್ನು ಆಗ ಇವ ಇದು ಹಾಳು ಮಾಡ್ಲಿಕ್ಕೆ ಬರುವಾಗ ಕಟೀಲ್ ಕ್ಷೇತ್ರಕ್ಕೆ ಕಟೀಲು ತಾಯಿಗೆ ಅಪವಾದ ಆಗ್ಲಿಲ್ವಾ? ಆಗ ಅಲ್ಲಿ ಯಾರು ಹಿಂದೂಗಳು ಇರ್ಲಿಲ್ವಾ? ಈಗ ಮಾತ್ರ ಇವ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ವೇದಿಕೆ ಮಾಡಿಕೊಂಡು ಹೋಗುವಾಗ ಕಟೀಲ್ನ ಬಗ್ಗೆ ಮಾತಾಡುವಾಗ ಕಟೀಲ್ನ ಪುಣ್ಯಕ್ಷೇತ್ರ ಯಾರು ಹಿಂದೂಗಳದಲ್ಲ. ಆಗ ಅಲ್ಲಿ ಅಸರಣ್ಣನವರಿಗೆ ತೇಜೋವಧೆ ಮಾಡುವಾಗ ಕಟೀಲಿಗೆ ಸೀಮಿತ ಆಗುವುದಿಲ್ವಾ? ಇಲ್ಲಿ ಧರ್ಮಸ್ಥಳದ ಬಗ್ಗೆ ನಾವು ಖಾಲಿ ಒಂದು ಗ್ರಾಮದ ಬಗ್ಗೆ ಮಾತಾಡುವಾಗ, ಸೌಜನ್ಯದ ಬಗ್ಗೆ ಮಾತಾಡುವಾಗ ಧರ್ಮಸ್ಥಳದ ಅಣ್ಣಪ್ಪ ಮಂಜುನಾಥ ಮತ್ತು ಒಬ್ಬ ವ್ಯಕ್ತಿಗೆ ತೇಜೋವಧೆ ಮಾಡ್ತಾನೆ ಹೇಳುವಾಗ ಇಲ್ಲಿ ಅನ್ವಯ ಆಗುದಿಲ್ವಾ ಕಟೀಲಲ್ಲಿ? ಆಗ ಕಟೀಲು ಪುಣ್ಯಕ್ಷೇತ್ರ ಅಲ್ವಾ? ಇವ ಪುಣ್ಯಕ್ಷೇತ್ರವನ್ನು ಉಳಿಸ್ತೇನೆ ಉಳಿಸ್ತೇನೆ ಅಂತ ಹೋಗುವ ನಾಯಕಿಗೆ ಕಟೀಲು ಪುಣ್ಯಕ್ಷೇತ್ರ ಅಂತ ಕಾಣ್ಲಿಲ್ವಾ? ಈಗ ಶಿವಗಣಗಳೆಲ್ಲ ಮಾತಾಡುದು ಬೇರೆ ಯಾರು ಮಾತಾಡ್ತಿದ್ದಾರಾ? ಮೊನ್ನೆ ನೀವು ನೋಡಿರ್ಬೋದು, ಪವರ್ ಟಿವಿ ಬಂದು ಹುಚ್ಚನಾಗಿ ಅಲ್ಲಿ ಮಾತಾಡ್ತಿದ್ದ. ಆಗ ಪೊಲೀಸ್ ಇಲಾಖೆಗೆ ನೋಡ್ತಾ ಇತ್ತು ಇಲ್ಲಿ ಏನಾದ್ರೂ ಆದ್ರೆ ಅಂತ. ನಾನು ಅಲ್ಲಿ ಬರುವಂತ ಇದ್ದೆ. ಈ ಹುಚ್ಚ ಇಲ್ಲಿ ಬಂದು ಬುರುಡೆ ವಿಷಯದಲ್ಲಿ ಸಂಶೋಧನೆ ಮಾಡ್ಲಿಕ್ಕೆ ಪ್ರತಿಯೊಂದು ಮಾಧ್ಯಮದವರು ಬಂದಿದ್ರು. ಪ್ರತಿಯೊಬ್ರು ಅಲ್ಲಿ ಏನಾಗ್ತಾ ಉಂಟು, ಎಸ್ ಐ ಟಿ ತನಿಖೆ ಏನಾಗ್ತಾ ಉಂಟು ಅದನ್ನು ಮಾತ್ರ ತೋರಿಸ್ತಿದ್ರು. ಇವನು ಮಾತ್ರ ಬಂದು ಇಲ್ಲಿ ಬಾಯಿಗೆ ಬಂದದ್ದು ಮಾತಾಡುವಾಗ ಅಲ್ಲಿ ಅಲ್ಲಿ ಕೂತವ ಒಳಗೆ ಕೂತವ ನಾಯಕ ಮಾತಾಡಬಹುದಿತ್ತು, ಇದನ್ನು ಮಾತಾಡ್ಲಿಕ್ಕೆ ಇಲ್ಲ ಈ ಕ್ಷೇತ್ರದಲ್ಲಿ. ಬಾಯಿಗೆ ಬಂದು ಕೊಚ್ಚೆ ಪದಗಳನ್ನು ಯೂಸ್ ಮಾಡ್ತಿದ್ದ, ಮಾತಾಡಬಾರ್ದು ಅಂತ. ಪೊಲೀಸ್ ಇಲಾಖೆ ಆಗ್ಲೇ ಎಚ್ಚೆತ್ತುಕೊಳ್ಬೇಕಿತ್ತು. ಒಂದು ಮೀಡಿಯಾ ಆದ ನಂತರ ಇಲ್ಲಿ ಮಾರ್ಗದಲ್ಲಿ ಬಂದು ಒಂದು ಮುನ್ನೂರು ನಾನ್ನೂರು ಜನ ರೌಡಿಗಳನ್ನು ಹಾಕಿ ಅಲ್ಲಿ ಮಾತಾಡಿದಳು, ಅದನ್ನು ಆವತ್ತೇ ನಿಲ್ಲಿಸ್ಬೇಕಿತ್ತು ಪೊಲೀಸ್ ಇಲಾಖೆ. ನಾನು ಸಹ ಬರ್ತೇನೆ ಅಂತ ಹೇಳುವಾಗ ಕೆಲವು ಮೀಡಿಯಾದು ಪಾಪ ನಿಮ್ಮಂತ ವಿಡಿಯೋಗ್ರಾಫರ್ನವರೇ, ಅಕ್ಕ ಇಲ್ಲಿ ಬರ್ಬೇಡಿ, ಅವನು ಸರಿ ಇಲ್ಲ, ಅವನೊಬ್ಬ ಹುಚ್ಚ, ಯಾವುದಕ್ಕೂ ಅವ ರೆಡಿ ಇರ್ತಾನೆ ಅಂತ ಹೇಳಿದಾಗ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಅಲ್ಲಿ ಬರ್ತಿದ್ದೆ ನಾನು. ಯಾಕೆಂದ್ರೆ ನನಗೂ ಆ ಒಂದು ಮಾಧ್ಯಮದಲ್ಲಿ ಕೂತು ಹೇಳಿದ್ದ, ಹೀಗೆ ಹೀಗೆ ವೇಶ್ಯಾವಾಟಿಕೆ ದಂಧೆ ಅವಳು ಹೇಳುವಾಗ ಅವನು ಎಲ್ಲರನ್ನು ಕರೀತಿದ್ದ, ನೀನು ಬಾ ದಾಖಲೆ ಇಟ್ಕೊಂಡು, ನೀನು ಬಾ ದಾಖಲೆ ಇಟ್ಕೊಂಡು ಅಂತ ಹೇಳುವಾಗ ನನಗೂ ಒಂದಿತ್ತು, ನನ್ನ ದಾಖಲೆಯನ್ನು ತಂದು ನಾನೀಗ ನೀನು ನನ್ನನ್ನ ಆ ದಾಖಲೆ ನೀನು ತರ್ಬೇಕು, ಪುಣ್ಯಕ್ಷೇತ್ರಕ್ಕೆ ಬಂದಿದೆ, ಒಳಗೆ ಹೋಗುವ ಅಣ್ಣಪ್ಪ ಮತ್ತು ಮಂಜುನಾಥನ ಮುಂದೆ ಆ ದಾಖಲೆ ಇಡುವ, ಆ ನಂತರ ಮತ್ತೆ ಸೌಜನ್ಯ ವಿಷಯದಲ್ಲಿ ನಿನ್ನ ಹತ್ರ ಮಾತಾಡುವ ಅಂತ ಇತ್ತು ನನ್ಗೆ. ಅಲ್ಲಿ ಬರ್ಬೇಕಂತ ಅಲ್ಲಿ ಬರ್ತಿದ್ರೆ ಗೊಂದಲ ಆಗ್ತಿತ್ತು. ಯಾಕಂದ್ರೆ ನಾನ್ ನಿಜವಾಗಿ ಪ್ರಶ್ನೆ ಕೇಳಲಿಕ್ಕೆ ಬಂದಿದ್ದೆ. ಯಾಕೆಂದ್ರೆ ಮಾಧ್ಯಮದಲ್ಲಿ ನೀನು ಸೃಷ್ಟಿ ಮಾಡಿದ್ಯಲ್ಲ, ಸೃಷ್ಟಿ ಮಾಡಿದೆಯಲ್ಲ ಈ ರೀತಿ ಇತ್ತು ಟೂ ತೌಸಂಡ್ ಎಷ್ಟು ಲೆವೆನ್ ಅಲ್ಲಿ ವೇಶ್ಯಾವಾಟಿಕೆ ದಂಧೆ ಮಾಡಿದವಳು ಅಂತ. ಹಾಗಾದ್ರೆ ಅವನ ಆ ದಾಖಲೆ ಕೊಟ್ಟು ಯಾರು ಅಲ್ಲಿ ಮುಖ್ಯಸ್ಥ ಒಳಗೆ ಕೂತಿದ್ದಾನೆ ಅವನ ಮುಂದೆ ಅಣ್ಣಪ್ಪ ಮಂಜುನಾಥನ ಮುಂದೆ ಆ ದಾಖಲೆ ಇಡ್ತಿದ್ರೆ ನಾನು ಸಾರ್ವಜನಿಕವಾಗಿ ಘಂಟಾಘೋಷವಾಗಿ ಹೇಳ್ತಿದ್ದೆ, ಇವನೆಲ್ಲ ದಾಖಲೆಗಳು ಸತ್ಯ, ಸೌಜನ್ಯ ಹೋರಾಟ ಎಲ್ಲ ಸುಳ್ಳು ಅಂತ ನಾನು ಹೇಳ್ತಿದ್ದೆ. ಯಾಕೆಂದ್ರೆ ಆ ದಾಖಲೆ ಇವನಿಗೆ ಬೇಕಿತ್ತು. ಪ್ರತಿಯೊಂದು ದಾಖಲೆ ಇಲ್ಲದೆ ಒದರುವವರನ್ನು ಇವರೆಲ್ಲರನ್ನು ಎಲ್ಲಿಗ ಡೈವರ್ಟ್ ಮಾಡಿಕೊಂಡು ಹೋಗ್ತಾರೆ. ಯಾಕೆಂದ್ರೆ ಈಗ ಮೇನ್ ಇಲ್ಲಿ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು, ಮುಂದಿನ ತನಿಖೆ ಆಗ್ಬಾರ್ದು. ಈಗ ಎಲ್ಲರ ಡಾಕ್ಯುಮೆಂಟ್ಸ್ ತೆಗಿತಾ ಇದ್ದಾರೆ ಇವರು ಪಂಚಾಯತಿಗೆ ಹೋಗಿ ಅಧಿಕಾರಿಗಳದ್ದು, ಪೊಲೀಸ್ ಇಲಾಖೆಯಲ್ಲಿ ಅಲ್ಲಿ ಡಾಕ್ಯುಮೆಂಟ್ ತೆಗೆಯುವಾಗ ಇದನ್ನೊಂದು ಈ ರೀತಿ ಗಲಾಟೆ ಮಾಡಿ ಮುಚ್ಚಿದ್ರೆ ಇನ್ನು ತನಿಖೆ ಬರುವುದಿಲ್ಲ, ಹೆದರ್ತಾರೆ ಅನ್ನುವ ಒಂದೇ ನಿಟ್ಟಿನಲ್ಲಿ ಇವರು ಈ ರೀತಿ ಮಾಡ್ತಾ ಇದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾನೆ ಅವ, ಎಲ್ಲರನ್ನು ಕೂತ್ಕೊಳ್ಳಿಸಿ. ಯಾರು ಪುಣ್ಯಕ್ಷೇತ್ರವನ್ನು ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ?
ಯಾರು ಈಗ ಅದು ಹೊಸ
ನಾನು ಹೇಳುದು ನೋಡಿ, ಒಂದು ಪ್ರಶಾಂತ್, ಒಂದು ಧರ್ಮ ಸಂರಕ್ಷಣಾ ಸಭೆ ಅಂತ ಇವನ ಜವಾಬ್ದಾರಿಯಲ್ಲಿ ಮಾಡಿದ್ರು. ಆ ಧರ್ಮಸ್ಥಳ ಧರ್ಮ ಸಂರಕ್ಷಣಾ ಸಭೆ ಉದ್ಘಾಟನೆ ಮಾಡಿದ್ದು ಕದ್ರಿ ದೇವಸ್ಥಾನದಲ್ಲಿ. ಯಾರು ಬಂದು ದೀಪ ಬೆಳಗಿಸಿದ್ದು? ಯು ಟಿ ಖಾದರ್ ಬಂದು ದೀಪ ಬೆಳಗಿಸಿದ್ದು. ನಾವೇನಾದ್ರೂ ಹೇಳಿದೇವಾ ಯು ಟಿ ಖಾದರ್ ಮುಸ್ಲಿಂ ಯಾಕೆ ತಂದಿ ಅಂತ? ನಮ್ಮದ್ರಲ್ಲಿ ಯಾರು ಮಾತಾಡ್ಲಿಕ್ಕೆ ಬರುವಾಗ ಏನು ಅವನು ಮುಸ್ಲಿಂ, ಅವನು ಹಿಂದೂ, ಕ್ರಿಶ್ಚಿಯನ್ ಅಂತ ಹೇಳ್ತಾರಲ್ಲ, ಇವನು ದೀಪ ಬೆಳಗಿಸಿ ಅಲ್ಲಿ ವೇದಿಕೆಯಲ್ಲಿ ಎಲ್ಲ ಕಾವಿಗಳಿಗೆ ಕೆಲವು ಬಂತು, ಈಗ ಕಾವಿಗಳನ್ನು ಕೂತ್ಕೊಳ್ಳಿಸಿ ಹೆಂಗಸರನ್ನು ತೇಜೋವಧೆ ಮಾಡುವಾಗ ಧರ್ಮ ಸಂರಕ್ಷಣಾ ಸಭೆ ಅಂತ ಹೆಸರಿಟ್ಟಾಗ ಪ್ರಶ್ನೆ ಕೇಳಬೇಕಿತ್ತು. ಇವ ಒಂದು ನಿಜ ಪುಣ್ಯಕ್ಷೇತ್ರ ಉಳಿಸುವ ಒಬ್ಬ ಹಿಂದೂ ಆಗಿದ್ರೆ ಇವನು ಪ್ರಶ್ನೆ ಕೇಳಬೇಕಿತ್ತು. ಒಂದು ಪ್ರಶ್ನೆ ಕೇಳಿದ್ನ ಇವ? ಯಾರಾದ್ರೂ ಮಾತಾಡಿದ್ರ? ಅಲ್ಲಿ ಯಾರು ನಾಯಕರು ಅವರು ಹೇಳ್ಬೇಕಿತ್ತಲ್ಲ, ಧರ್ಮ ಸಂರಕ್ಷಣಾ ಸಭೆ ಈ ರೀತಿ ಹೋಗ್ತಾ ಉಂಟು, ಇದು ಸರಿಯಲ್ಲ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಹೆಂಗಸರಿಗೆ ಮಾತಾಡುವಾಗ. ಈಗ ಇವರಿಗೆ ಹಿಂದುತ್ವ, ಮಹಿಳೆಯರು, ದೇವರು ಎಲ್ಲ ಕಾಣಿಸ್ತಾ ಉಂಟಲ್ಲ, ಆಗ ಯಾಕೆ ಕಾಣಿಸ್ಲಿಲ್ಲ? ಆಗ ನಾವು ಹೇಳಿದೇವ ಒಬ್ಬ ಮುಸ್ಲಿಮನನ್ನ ತಂದು ಹೇಗೆ ದೀಪ ಹೊತ್ತಿಸಿದ್ರಿ ಕದ್ರಿಯಲ್ಲಿ ಅಂತ. ಆಗ ಹಿಂದೂ ನಾಯಕರಲ್ಲಿ ಜೀವ ಇರ್ಲಿಲ್ವಾ? ಆಗ ಕೇಳಬಹುದಿತ್ತು ಎಲ್ಲ. ಒಂದೇ ಒಂದು ಹಿಂದೂ ನಾಯಕ ಪ್ರಭಾಕರ್ ಭಟ್ರನ್ನು ಕರೆಸಬಹುದಿತ್ತಲ್ಲ ದೀಪ ಬೆಳಗಿಸ್ಲಿಕ್ಕೆ, ಯಾಕೆ ಗಿಳಿಯರಿಗೆ ಗೊತ್ತಿರ್ಲಿಲ್ವಾ? ಸಂಘದ ನಾಯಕರಲ್ಲ ಅವರು, ಅವರನ್ನು ಕರಿಬಹುದಿತ್ತಲ್ಲ ದೀಪ ಬೆಳಗಿಸಿ ಅಂತ. ಯಾಕೆ ಆಗ ಯು ಟಿ ಖಾದರ್ ಬಂದ? ನಿಮ್ಮದು ಸರ್ವಧರ್ಮ ಸಮ್ಮೇಳನ, ನಾವು ಮಾತ್ರ ನಮ್ ಜೊತೆ ಮಾತ್ರ ಯಾರು ಇರ್ಬಾರ್ದು. ಹಾಗಾದ್ರೆ ಅಲ್ಲಿ ಮಾತ್ರ ಆ ನಾಯಕ ಒಬ್ಬ, ನೀವು ಹೇಳುವ ಬಿಂಬಿಸುವ ನಾಯಕ ಸರ್ವಧರ್ಮ ಸಮ್ಮೇಳನ ಮಾಡ್ಕೊಂಡು ದೇವಸ್ಥಾನವನ್ನು ಏನು ಮಾಡ್ಕೊಳ್ಬೋದು, ನಾವು ಮಾತ್ರ ದೇವಸ್ಥಾನದ ಬಗ್ಗೆ ಮಾತಾಡಬಾರ್ದು. ಯಾರು ದೇವಸ್ಥಾನ ದೇವರ ಬಗ್ಗೆ ಮಾತಾಡ್ಲಿಲ್ಲ, ಪ್ರತಿಯೊಬ್ರು ದೇವಸ್ಥಾನ ಉಳಿಸಿ ಅಂತಲೇ ನಾವು ಹೇಳ್ಕೊಳ್ಳೋದು. ಈಗ ಇವನು ಪುಣ್ಯಕ್ಷೇತ್ರ ಉಳಿಸಿ ಅಂದ್ರೆ ಪುಣ್ಯಕ್ಷೇತ್ರಕ್ಕೆ ಏನಾಗಿದೆ? ಯಾರಾದ್ರೂ ಇದುವರೆಗೆ ಒಂದು ದಂಗೆ ಮಾಡಿದ್ರ ಪುಣ್ಯಕ್ಷೇತ್ರಕ್ಕೆ? ಅಥವಾ ಇಷ್ಟ ಆಗುವಾಗ ಯಾರಾದ್ರೂ ಒಂದು ಹೊಕ್ಕಿದ್ರ ಅಲ್ಲಿ ಹುಡುಗರು ಯಾರಾದ್ರೂ ಏನಾದ್ರೂ ಮಾಡಿದ್ರ?
ಹ್ಮ್ ಈಗ ಈಗ ಈ ವಸಂತ್ ಗಿಳಿಯರವರು ಏನು ಪತ್ರಕರ್ತರ, ರಾಜಕಾರಣಿಯ, ಇನ್ಯಾರು ಇವರು? ಯಾರ್ದಾದ್ರು ಒಕ್ಕ ವಕ್ತಾರರ?
ವಸಂತ ಗಿಳಿಯಾರ್ ವಸಂತ ಗಿಳಿಯಾರ್ ಒಂದೊಂದು ತಿಂಗಳಿಗೆ ಒಂದೊಂದು ವೇಷ ಹಾಕೊಂಡು ಬರ್ತಾ ಇದ್ದಾನೆ ಇವ, ಒಂದೊಂದು ವೇಷ. ಮೊದಲು ಏನಾಯ್ತವ, ಅವನೊಂದು ಪಬ್ಲಿಕ್ ಮಿರರ್ ಯೂಟ್ಯೂಬರ್ ಆಗಿ ಬಂದ. ಆ ನಂತರ ಸತ್ಯ ಶೋಧನಕ್ಕೆ ಬಂದ. ಸತ್ಯ ಶೋಧನಕ್ಕೆ ಬಂದ ಕೂಡಲೇ ಅವನನ್ನೊಂದು ಅವನನ್ನು ಮತ್ತು ಆ ಒಂದು ಹುಚ್ಚನನ್ನು ಇಬ್ಬರನ್ನು ಇವರನ್ನು ಎಂತ ಶಿವಗಣಗಳಾಯ್ತು, ಆ ವೇಷ ಆಯ್ತು. ಈಗ ಯಾವ ಇನ್ನು ರಾಕ್ಷಸ ಗಣವ ಯಾವ ಗಣ ಗೊತ್ತಿಲ್ಲ, ಗಣಗಳನ್ನು ಮಾಡ್ಕೊಂಡು ಬಂತು. ಈಗ ಇವನು ಹೇಳ್ತಿದ್ದಾನೆ, ನಾನು ಟಿವಿಯಲ್ಲಿ ಕೂತ್ಕೊಂಡು ಸುವರ್ಣದಲ್ಲಿ ಕೂತು ನಾನು ಸಾಮಾಜಿಕ ಕಾರ್ಯಕರ್ತ. ಯಾಕೆ ಇವನಿಗೊಂದು ಪತ್ರಕರ್ತ ಅಂತ ಹೇಳಲಿಕ್ಕೆ ಯೋಗ್ಯತೆ ಇಲ್ವಾ? ಆ ಪತ್ರಕರ್ತ ಅನ್ನುವ ಹೆಸರಿಗೆ ಬೆಲೆ ಇಲ್ವಾ? ಯೂಟ್ಯೂಬರ್ ಆಗಿದ್ದ ಯೂಟ್ಯೂಬರ್ ಹೇಳಲಿಕ್ಕೆ ಯೂಟ್ಯೂಬರ್ನ ಸ್ಥಾನಕ್ಕೂ ಅವನು ಇಲ್ಲ. ಯಾಕೆಂದ್ರೆ ಯೂಟ್ಯೂಬರ್ ಮಾಡುವ ಒಂದೇ ಒಂದು ಪರ್ಸೆಂಟ್ ಇವನಿಗೆ ಕೆಲಸ ಇವನ ಶೋಧನೆಯಲ್ಲಿ ಏನು ಆಗ್ಲಿಲ್ಲ, ಏನು ಆಗ್ಲಿಲ್ಲ.
ಈಗ ಪ್ರೆಸ್ ನೋಟ್ ನಲ್ಲಿ ಹೇಳಿದ್ದಾರೆ, ಅನಧಿಕೃತ ಅನಧಿಕೃತ ಮಾಧ್ಯಮಗಳು ಸುಳ್ಳು ಸುದ್ದಿಯನ್ನ ಪ್ರಚಾರ ಮಾಡ್ತಾ ಇದ್ದಾವೆ ಅಂತ. ಅಂದ್ರೆ ನಿಜವಾದ ಸುದ್ದಿಯನ್ನ ಪ್ರಚಾರ ಮಾಡುವವರಿಗೆ ಹೀಗೆ ಹೇಳ್ತಾ ಇದ್ದಾರೆ ಅವರು. ಆದ್ರೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇತ್ತಲ್ಲ, ಅದು ಯಾವುದು ಅನಧಿಕೃತವ ಯಾವುದು ಅಂತ?
ನಾ ಇವನು ಮಾಡಿದ್ದು, ಇವನದು ನೀವು ಪಬ್ಲಿಕ್ ಮಿರರ್ ನೋಡಿ, ಆ ಟೈಮ್ಗೆ ಒಂದು ಸ್ವಲ್ಪ ಓಪನ್ ಮಾಡಿದ, ಆ ಕಟೀಲ್ ಟೈಮಿಗೆ ಸ್ವಲ್ಪ ಓಪನ್ ಮಾಡಿದ. ಈಗ ಆ ನಂತರ ಒಂದು ಯೂಟ್ಯೂಬ್ ಇಲ್ಲ ಅವನು. ಆ ನಂತರ ನಾನು ಪತ್ರಕರ್ತ ಪತ್ರಕರ್ತ ಅಂತಲೇ ಮಾತಾಡ್ತಾ ಹೋದದ್ದು. ಈಗ ಇವನನ್ನೇ ಗೊತ್ತಾಗ್ತದೆ ಅನಧಿಕೃತ ಯೂಟ್ಯೂಬರ್ ಇವ, ಅನಧಿಕೃತ ಪತ್ರಕರ್ತ, ಈಗ ಒಬ್ಬ ಅನಧಿಕೃತ ಸಾಮಾಜಿಕ ಕಾರ್ಯಕರ್ತ. ಇವ ಸಾಮಾಜಿಕ ಕಾರ್ಯಕರ್ತ ಆಗಿ ಇವನು ಏನ್ ಮಾಡಿದಾನಂತ ಬೇಕಲ್ಲ. ಕೇವಲ ಒಂದು ಕಟೀಲ್ನ ಬಗ್ಗೆ ಇವ ಹೋರಾಟ ಮಾಡ್ತಾ ಹೋದದ್ದು. ಈಗ ಈ ಕ್ಷೇತ್ರದ ಬಗ್ಗೆ ಇವನು ಪುಣ್ಯಕ್ಷೇತ್ರ ಅಂತ ಒಂದು ಸಂಚಾಲಕ, ಮೊದಲು ಧರ್ಮ ಸಂರಕ್ಷಣಾ ಯಾತ್ರೆಯ ಸಂಚಾಲಕ, ಅದು ಆಯ್ತು, ಒಂದು ಟಾಪಿಕ್ ಮುಗೀತಿ, ಒಂದು ಧರ್ಮ ಸಂರಕ್ಷಣಾ ಸಭೆದು ಸಂಚಾಲಕ ಇವ. ಇವನು ಮತ್ತೆ ಪೋಸ್ ಕೊಟ್ಕೊಂಡು ವೇದಿಕೆಯಲ್ಲಿ ಬರುವುದು, ಇನ್ನೊಬ್ಬ ಬಂದು ಹುಚ್ಚಲ್ಲಿ ಮಾತಾಡ್ಲಿಕ್ಕೆ ಆಯ್ತು. ಈಗ ಪುಣ್ಯಕ್ಷೇತ್ರ, ಪುಣ್ಯಕ್ಷೇತ್ರದ ಸಂಚಾಲಕ ಬದಿಯಲ್ಲಿ ಕೂತವರು ಯಾರು? ಕೆಲವರು ಅದ್ರಲ್ಲಿ ಇದ್ದವರು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದದ್ದು, ಇವನ ಬಾಡಿ ಗಾರ್ಡ್. ಇದು ಯಾವ ಪುಣ್ಯಕ್ಷೇತ್ರವನ್ನು ಉಳಿಸ್ಲಿಕ್ಕೆ? ಯಾಕೆ ಪುಣ್ಯಕ್ಷೇತ್ರ ಉಳಿಸ್ಲಿಕ್ಕೆ ನಾವೇನೆ ಯಾರು ಹಿಂದೂಗಳಲ್ವಾ? ಯಾರಾದ್ರೂ ಇದುವರೆಗೆ ದೇವಸ್ಥಾನ ಬಗ್ಗೆ ಮಾತಾಡಿದವ? ದೇವಸ್ಥಾನಕ್ಕೆ ಮುತ್ತಿಗೆ ಹಾಕಿದೇವ? ಇಲ್ಲಲ್ಲ, ಇಲ್ಲಲ್ಲ.
ಹಾ, ಈಗ ಈ ಸುವರ್ಣ ಚಾನೆಲ್ನ ಆಂಕರ್ ಅಜಯ್ ಹನುಮಕ್ಕನವರು ಏನು ಯಾರು ಹೋರಾಟಗಾರರು ಬರೋದಿಲ್ಲ, ಹೋರಾಟಗಾರರು ಬರೋದಿಲ್ಲ, ಕರೆದ್ರೆ ಬರೋದಿಲ್ಲ, ಅವ್ರಿಗೆ ಕರ್ದೆ ಇವ್ರಿಗೆ ಕರ್ದೆ ಇವ್ರಿಗೆ ಕರ್ದೆ ಅಂತ ಹೇಳಿದೆ. ಅದು ದಿನೇಶ್ ಗಾಣಿಗರು ಫೋನ್ ಮಾಡಿ ಫೋನ್ ಮಾಡಿ ನನ್ನನ್ನು ಕರಿಯಪ್ಪ ಕರಿಯಪ್ಪ ಅಂತ ಕೇಳ್ತಾ ಇದ್ದಾರೆ, ಕರೀರಿ ಅಂತ ಕರೀತಾ ಇದ್ದಾರೆ. ಒಂದು ಸಲನ್ನು ದಿನೇಶ್ ಗಾಡಿಯನ್ನು ಗಾಣಿಗರನ್ನು ಕರೆಯೋಕೆ ಯೋಚನೆ ಸಹ ಮಾಡ್ತಾ ಇಲ್ಲ. ಯಾಕೆ?
ದಿನೇಶ್ ಗಾಣಿಗರಿಗೆ ಈ ಒಂದು ಮೊದಲೇ ಗೊತ್ತಿತ್ತು ಹೋರಾಟದಲ್ಲಿ ಈ ಗಿಳಿಯಾರನ್ನು ದಿನೇಶ್ ಗಾಣಿಗರು ಯಾವ ರೀತಿಯಲ್ಲಿ ಅವನ ಚಿತ್ರಣ ತೋರಿಸಿದಾರಂತ. ಇನ್ನು ಸುವರ್ಣದಲ್ಲಿ ತೋರಿಸಿದ್ರೆ ಕಷ್ಟ ಆಗ್ತದಲ್ಲ. ಸುವರ್ಣ ಟಿವಿ ಹೇಳ್ತಾ ಇದ್ದಾನಲ್ಲ, ಅವನನ್ ಕರ್ದೆ, ನನ್ನನ್ ಕರ್ದಿದ್ದಾನವ?
ಹೌದು.
ನಾನ್ ಬೇಡ, ಗಂಡಸರು ಬೇಡ, ನಾನ್ ಹೆಂಗಸಾಗಿ ಬರ್ತೇನಲ್ಲ, ಯಾಕೆ ಕರಿತಾ ಇಲ್ಲ ಇವ?
ಹ್ಮ್ ಹ್ಮ್
ಯಾಕೆ ಕರಿತಾ ಇಲ್ಲ? ಅಲ್ಲಿ ಯಾರನ್ನ ಕೂತ್ಕೊಳ್ಳಿಸಿ ಇವರು ಪ್ರಶ್ನೆ ಕೇಳಲಿಕ್ಕೆ ಕೂತ್ಕೊಳ್ಳಿಸಿ ನಾಟಕ ಮಾಡುದು ಬೇಡ, ನಾಟಕ ಮಾಡುದು ಬೇಡ.
ಅಧಿಕೃತ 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 ಮಾಧ್ಯಮ ಅಂದ್ಕೊಂಡು ಹೇಳ್ಕೊಳ್ಳೋರು ಇವರು ಅನಧಿಕೃತ ಸುದ್ದಿ ಮಾಡ್ಬೋದಾ?
ನಮ್ಮವರು ಅಲ್ಲ ಅಲ್ಲಿ
ಅಧಿಕೃತ ಮಾಧ್ಯಮ ಅಂತ ಹೇಳ್ಕೊಳ್ಳೋರು ಇವರು ಅನಧಿಕೃತ ಸುದ್ದಿ ಮಾಡ್ತಾ ಇದ್ರಲ್ಲ, ಆ ಸುದ್ದಿಗೆ ಏನ್ ವ್ಯಾಲ್ಯೂ ಇದೆ ಅಂತ?
ಅವರಿಗೆ ಏನು ಸುದ್ದಿ ಮಾಡ್ಬೋದು, ಅವರಿಗೆ ಬೇರೆ ಏನು ಸಿಕ್ಕುದಿಲ್ಲ. ಅವರು ಏನು ಅಲ್ಲಿ ಬಂದು ಕಾರ್ಯಾಚರಣೆ ಮಾಡಿ ನೋಡ್ಕೊಂಡು ಮಾಡೋ ಸುದ್ದಿ ಅಲ್ಲ. ನಮ್ಮ ಯೂಟ್ಯೂಬರ್ಗಳು, ನಾನು ಅಜಯನ್ನು ಹೇಳುದು, ಅಜಯ್ ಇವರಾಗಿ ಸ್ಟುಡಿಯೋದಲ್ಲಿ ಕೂತು ಯಾವನ ಕೊಟ್ಟ ಮಾಹಿತಿಯನ್ನು ಯಾವನ ಮಾತಾಡಿದನ್ನು ಅಲ್ಲಿ ಬಂದು ಬೊಗಳೆ ಬಿಡುದಲ್ಲ. ಅಜಯ್ ಪ್ರತಿಯೊಂದು, ಇದು ಮಾತ್ರ ಅಲ್ಲ, ಈ ಪ್ರಕರಣ ಮಾತ್ರ ಅಲ್ಲ, ನಾನು ಅಜಯ್ ಒಟ್ಟಿಗೆ ಸೋಷಿಯಲ್ ವರ್ಕರ್ ಆಗಿ ಹೋಗುವಳು. ಪ್ರತಿಯೊಂದು ಪ್ರಕರಣಕ್ಕೆ ನಾವು ಹೋಗುವಾಗ ದಾಖಲೆ ಇಟ್ಕೊಂಡು ಅಲ್ಲಿ ಹೋಗಿ ನಾವು ವಿಷಯ ಜನರಿಗೆ ಮುಟ್ಟಿಸುದು ವಿನಃ ಇವರಾಗಿ ಸ್ಟುಡಿಯೋದಲ್ಲಿ ಕೂತು ಯಾವನ ಮಾತಿಡೋದನ್ನು ಇಲ್ಲಿ ಒಗಳಿ ಇಲ್ಲಿ ಒದರುದಲ್ಲ ಅಜಯ್. ಅವನು ಕಾರ್ಯಾಚರಣೆಗೆ ಹೋಗುವ ಒಂದು ಯೂಟ್ಯೂಬರ್, ಆ ಯೂಟ್ಯೂಬರ್ನ ಮುಂದೆ ಇವರು ಯಾರು ಇಲ್ಲ. ಇವರು ಅನಧಿಕೃತ ಮಾಧ್ಯಮ ಅಂತ ಹೇಳುದು. ಇವರು ಅಧಿಕೃತ ಮಾಧ್ಯಮದವರು ಬಾಯಿಗೆ ಬಂದದ್ದು ದಾಖಲೆ ಇಲ್ಲದೆ ಮಾತಾಡುವವರು ಅನಧಿಕೃತ.
ಸೊ
ಯಾಕೆಂದ್ರೆ ನಮಗೆ ಎಷ್ಟೆಲ್ಲ ಮಾತಾಡುವಾಗ ಈ ಮಾಧ್ಯಮದವರು ಯಾಕೆ ಮಾತಾಡುದಿಲ್ಲ? ಈಗ ಬುರುಡೆ ಕೇಸಲ್ಲಿ ಬಂದಿದ್ದಾರೆ, ನೀವು ಬುರುಡೆ ಕೇಸ್ ಬಗ್ಗೆ ಎಸ್ ಐ ಟಿ ಬಗ್ಗೆ ಮಾತಾಡ್ತಾ ಹೋಗಿ. ನಿಮಗೆ ಈಗ ಸೌಜನ್ಯನ ಬಗ್ಗೆ ಯಾಕೆ? ಸೌಜನ್ಯನ ಬಗ್ಗೆ ನೀವು ಮೊದಲೆಷ್ಟು ಮಾಡಿದ್ದೀರಿ? ನೀವು ಏನಾದ್ರೂ ಮಾತಾಡಿದ್ದೀರಾ? ಅದರ ಪರ ನಿಂತಿದ್ದೀರಾ? ನಮಗೆ ಒಂದು ಕೇಸ್ ಬಂದಿದೆ, ಅಲ್ಲಿ ಮುಚ್ಚಿತ್ತು ಕೇಸ್ ಬಂದಿದೆ. ಯಾಕೆ ಯೂಟ್ಯೂಬರ್ನವರಿಗೆ ಎಷ್ಟೋ ಕೇಸುಗಳಾಗಿ ಕೋಟಿ ಕೋಟಿ ಕೇಸುಗಳಾಗ್ಲಿ ಅವರೊಂದು ಹುಡುಗರಾಗಿ ನೋಡಿ ನಿಂತಿದ್ದಾರೆ ನ್ಯಾಯದ ಪರ. ಅವ್ರು ಯಾವ ಯೂಟ್ಯೂಬ್ ಅನ್ನು ಕ್ಯಾರ್ ಮಾಡ್ತಾ ಇಲ್ಲ. ಏನು ಮಾಡಿದ್ರು? ಇವರಿಗೆ ಏನ್ ಪ್ರಾಬ್ಲಮ್? ಯಾಕೆ ಮಾತಾಡ್ತಾ ಇಲ್ಲ? ಇದ್ದದನ್ನು ದಾಖಲೆ ಇದ್ದದನ್ನು ಮಾತಾಡೋದಕ್ಕೆ ಪ್ರಾಬ್ಲಮ್ ಏನುಂಟು ಇವರಿಗೆ?
ಸ್ವತಂತ್ರ ಪತ್ರಿಕೋದ್ಯಮವನ್ನ ಮುಗಿಸುವ ಪ್ಲಾನ, ನಿಜವಾದ ಪತ್ರಿಕೋದ್ ಪತ್ರಿಕೋದ್ಯಮವನ್ನ ಪತ್ರಿಕೋದ್ಯಮದ ಮೇಲೆ ಹಲ್ಲೆ ಅಲ್ವಾ ಇದು?
ನಿಜ ಪತ್ರಿಕೋದ್ಯಮದವರು ಇದ್ದಾರೆ. ನಾನ್ ಹೇಳುದು ಕೆಲವು ಪತ್ರಿಕೋದ್ಯಮದಲ್ಲಿ ಇದ್ದವರು ಯಾರಿವನು ಕೆಲವು ಆಂಕರ್ಗಳನ್ನು ಬಿಟ್ಟು ಕೆಲವು ವಿಡಿಯೋ ಮಾಡುವವರು, ಕೆಲವು ಕ್ಯಾಮರಾಮನ್ಗಳೆಲ್ಲ ನಿಷ್ಠಾವಂತರು ಇದ್ದಾರೆ. ಆದ್ರೆ ಅವರಿಗೆ ಬೇಸರ ಆಗ್ತಾ ಉಂಟು. ಮಾಧ್ಯಮ ಹೇಳಿದಾಗೆ ಕೇಳಬೇಕು, ಸಂಬಳ ಪಡ್ಕೊಳ್ತಿದ್ದಾರೆ. ಹಾಗಾಗಿ ಅವರಿಗೆ ಏನೆಲ್ಲ ಅವರು ಮೊದ್ಲು ಇಲ್ಲಿದ್ದು ಏನೆಲ್ಲ ವಿಡಿಯೋಸ್ಗಳು ಕ್ಲಾರಿಟಿ ಕೊಟ್ರು ಅಲ್ಲಿ ಹಾಕುದಿಲ್ಲ ಸ್ಟೇಟ್ ಚಾನೆಲ್ ನವರು. ಇವರಿಗೆ ಏನ್ ಬೇಕು ಅದನ್ನು ಮಾತ್ರ ಹಾಕ್ತಾರೆ. ಯಾಕೆಂದ್ರೆ ಇಲ್ಲಿ ಅವರು ಕೆಲವರು ಬೇಸರ ಮಾಡ್ತಾ ಇದ್ದಾರೆ. ಯಾವುದು ಸ್ಟೇಟ್ ಚಾನೆಲ್ ನ ಕೆಲವರು ವಿಡಿಯೋ ಮಾಡುವವರು, ಕ್ಯಾಮರಾಮನ್ಗಳಿಗೆ ಎಲ್ರಿಗೂ ಬೇಸರ ಉಂಟು.
ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಆದ್ರೆ ಅದರಲ್ಲಿ ದುಡಿಯುವ ಕಾರಣ ಪಾಪ ಅವ್ರು ಹೇಳಿದ ಒಂದು ಲಿಮಿಟೇಷನ್ ಅಲ್ಲಿ ಹೋಗ್ಬೇಕಲ್ಲ, ಅವರು ಯಾವುದು ಲಿಮಿಟೇಷನ್ ಅಲ್ಲಿ ಹೋಗ್ಬೇಕಲ್ಲ. ಎಷ್ಟೋ ಜನ ಇದ್ರಲ್ಲ, ಇಲ್ಲಿ ಕೊಟ್ಟಿದ್ರಲ್ಲ ಅವರಿಗೆ ಫೂಟೇಜ್ ಎಲ್ಲ. ಯಾಕೆ ಎಷ್ಟು ಆಗ್ತಾ ಇದ್ರು ಇವರು ಮಾಧ್ಯಮದಲ್ಲಿ? ಎಷ್ಟು ಆಗ್ತಾ ಇದ್ರು ಇವರು? ಅನಧಿಕೃತ ಅಲ್ಲದೆ ಮತ್ತೆ ಇವರು ಪತ್ರಿಕಾ ಮಾಧ್ಯಮ, ಪತ್ರಿಕಾ ಧರ್ಮ ಇವರೇನ್ ಪಾಲನೆ ಮಾಡಿದ್ರು? ಎಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ ಇವರು? ಎಲ್ಲಿಯಾದ್ರೂ ಪಾಲನೆ ಮಾಡಿದ್ ನೋಡಿದೀರಾ ನೀವು? ಅಲ್ಲೇ ಕೂತೊಂದು ಕಾರ್ಯಕ್ರಮ ಮಾಡುದು, ಚರ್ಚೆ ಮಾಡುದು, ಅಲ್ಲಿ ಕೂತು ಇಬ್ರು ಅಲ್ಲಿ ಪಬ್ಲಿಕ್ ಟಿವಿ ರಂಗಣ್ಣ ಸಹ ಹಾಗೆ ಒಬ್ಳನ್ನು ಬದಿಯಲ್ಲಿ ಕೂತ್ಕೊಳಿಸು ಚರ್ಚೆ ಚರ್ಚೆ. ಎಷ್ಟು ಬಂದಿದ್ದಾರೆ ಇಲ್ಲಿಗೆ? ಎಷ್ಟು ಬಂದಿದೆ? ಪತ್ರಿಕಾ ಮಾಧ್ಯಮ ಅಂತ ಎರಡು ಕಡೆಯಲ್ಲಿ ವಿಶ್ಲೇಷಣೆ ಮಾಡ್ಬೇಕಲ್ಲ. ನೋಡಿದಾರಾ? ನೋಡಿದಾರಾ? ಸೌಜನ್ಯನ ಮನೆಗೆ ಬಂದಿದ್ದಾರೆ ಇವರು. ಎಲ್ಲಿ ಬಂದಿದ್ದಾರೆ? ಅಲ್ಲಿ ಕೂತು ಚರ್ಚೆ ಮಾಡುದಲ್ಲ, ಇಲ್ಲಿ ಏನಂತ ನೋಡಿದಾರಾ?
ಕೊನೆಯದಾಗಿ ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಅಜಯ್ ಮತ್ತೆ ಸಂಚಾರಿ ಸ್ಟುಡಿಯೋದ ಸಂತೋಷ್ ಮತ್ತೆ ನಮ್ಮ ಅಭಿಷೇಕ್ ಮತ್ತೆ ಇನ್ನೊಬ್ರು ಕ್ಯಾಮ್ರಾಮ್ಯಾನ್, ನಮ್ಮ ಅಜಯ್ ಕ್ಯಾಮ್ರಾಮ್ಯಾನ್ ಯಾವ ಸ್ಥಿತಿಯಲ್ಲಿದ್ದಾರೆ, ಅವರ ಸ್ಥಿತಿ ಹೇಗಿದೆ ಅಂತ?
ಇಲ್ಲ, ನಾನ್ ನಿನ್ನೆ ಭೇಟಿ ಆದೆ. ಇವ್ರು ಹೇಳ್ತಾರಲ್ಲ ಇವ್ರು ಹೇಳ್ತಾರಲ್ಲ ಪುಣ್ಯಕ್ಷೇತ್ರ ಉಳಿಸ್ತೇವೆ ಅಂತ. ನಿನ್ನೆ ಅವರು ಅಡ್ಮಿಟ್ ಆದದ್ದು ವಿಷಯ ಗೊತ್ತಾಗ್ಲಿ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಗಾರರು ಸೇರಿದ್ರು. ಯಾರಾದ್ರೂ ಹೋಗಿ ಅಲ್ಲಿ ಮುತ್ತಿಗೆ ಹಾಕಿದ್ರಾ ಯಾರಾದ್ರೂ? ಅದು ನಾಯಕತ್ವ. ಮಹೇಶ್ ಅಣ್ಣನ ಒಂದೇ ಒಂದು ಮಾತಿಗೆ ಯಾರು ಮಾತಾಡಬಾರ್ದು, ಯಾರು ಇಲ್ಲಿ ಏನೂ ಮಾಡಬಾರ್ದು, ಒಂದೇ ಒಂದು ಕರೆಗೆ ಎಲ್ಲರೂ ಸುಮ್ಮನೆ ಕೂತಿದ್ರು. ಅದು ನಾಯಕತ್ವ. ಅದೇ ನಾಯಕತ್ವ ಒಳಗಿದ್ದವನಿಗೆ ಬೇಕಲ್ಲ. ದೇವಸ್ಥಾನದ ಪ್ರಾಂಗಣದಲ್ಲಿ ದೇವಸ್ಥಾನಕ್ಕೆ ಹೆಸರು ಹಾಳಾಗುವಾಗೆ ಇಂಥ ರೌಡಿಸಂ ತಂದು ಯೂಟ್ಯೂಬರ್ಗಳ ಮೇಲೆ ನೀವು ಹಲ್ಲೆ ಮಾಡಬಾರ್ದು. ಅವ್ರು ಏನು ವರದಿ ಮಾಡ್ತಾರ ನೋಡುವ, ಕಾನೂನಾತ್ಮಕವಾಗಿ ಹೋಗ್ತಾರಲ್ಲ ಪ್ರಶಾಂತ್, ಡೆಫಾಮೇಶನ್, ಕಂಟೆಂಪ್ಟ್ ಅದು ಇದು ಅಂತ ಹೋಗುವಾಗ ಪುನಃ ಹಲ್ಲೆ ಯಾಕೆ? ನಾನೊಂದು ತಾಯಿಯಾಗಿ ಹೇಳ್ತಾ ಇದ್ದೇನೆ, ಆ ಪುಣ್ಯಕ್ಷೇತ್ರದ ಬಗ್ಗೆ ಗೌರವ ಇದ್ದು ನಾನು ಎಷ್ಟೋ ಸಲ ಪ್ರಶಾಂತ್ ಹೇಳಿದ್ದೇನೆ, ನೀವೇನು ಮಾಡದಿದ್ರು ಆ ಪುಣ್ಯಕ್ಷೇತ್ರದ ಬಂದು ಒಮ್ಮೆ ಬಂದು ನಿಂತು ನೀವು ಮಾತಾಡಿ, ಮುಗೀತು ಅಲ್ಲಿ. ಯಾಕೆ ಆ ಪುಣ್ಯಕ್ಷೇತ್ರ ಅಣ್ಣಪ್ಪ ಮತ್ತು ಮಂಜುನಾಥನ ಮೇಲೆ ಗೌರವ ಇರ್ತಿದ್ರೆ ಆ ಪುಣ್ಯಕ್ಷೇತ್ರದ ಮುಂದೆ ನಿಂತು, ಅದನ್ನು ನಾವು ನ್ಯಾಯಪೀಠ ಅಂತ ಹೇಳ್ತೇವೆ, ಅಲ್ಲಿ ಮುಂದೆ ನಿಂತು ನಾವು ಮಾತಾಡ್ಬೇಕಿತ್ತು. ಆ ನ್ಯಾಯಪೀಠದಕ್ಕೆ ನಿಮಗೆ ಗೌರವ ಇಲ್ಲ, ಪುಣ್ಯಕ್ಷೇತ್ರ ಅಂತ ಹೇಳ್ಕೊಂಡು ಬಾಯಲ್ಲಿ ಬೊಗಳೆ ಬಿಡುದಲ್ಲ, ನಿಮಗೆ ಗೌರವ ಇಲ್ಲ. ನೀವು ಹೋಗಿ ಕೋರ್ಟಿಗೆ ಹೋಗಿ ಕೋಟಿ ಕೋಟಿ ಕೇಸ್ ಹಾಕುದಾದ್ರೆ ಹಾಗಾದ್ರೆ ಅಲ್ಲಿ ಪುಣ್ಯಕ್ಷೇತ್ರದ ಬಗ್ಗೆ ಯಾರಿಗೆ ಗೌರವ ಇಲ್ಲ ಅಂತ ಈ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಉಂಟು. ಎಷ್ಟೋ ಸಲ ನಾನು ಹೇಳಿದೆ.
ಎಷ್ಟೋ ಮನೆಗಳು ಅಲ್ಲಿ ಬಂದು ನಿಂತು ಆ ಅಣ್ಣಪ್ಪನ ಮುಂದೆ ನಿಂತು ಇಡೀ ಕುಟುಂಬ ಸರಿ ಮಾಡಿದವರು ನಾಲೆಗೆ ಹಾಕೊಂಡು ಮಾತು ತಯನ ತಪ್ಪಾದ್ರೆ ಅಲ್ಲಿ ಹೋಗಿ ಹರಕೆ ಹಾಕೊಂಡು ಬರುವವರು. ಅಲ್ಲಿದ್ದವರಿಗೆ ಆ ಕ್ಷೇತ್ರದ ಮೇಲೆ ಗೌರವ ಇಲ್ಲದೆ ನೀವು ಹೋಗಿ ಕೋರ್ಟಿಗೆ ಹೋಗಿ ಕೇಸಿಗೆ ಹಾಕುದಾದ್ರೆ ನೀವು ಯಾವ ಯಾರಿದು? ನನ್ಗೆ ನೀವು ಹೇಳ್ತಿರಲ್ಲ, ಒಂದೊಂದು ಹೆಸರಲ್ಲಿ ಬಿಂಬಿಸ್ತಿರಲ್ಲ, ನೀವು ಕೇಸ್ ಹಾಕುವಾಗ ಮಾತಾಡ್ಲೇಬೇಕಲ್ಲ. ಅಜಯ್ನ ಇವತ್ತೊಂದು ಫುಟೇಜ್ ಇವರು ವೈರಲ್ ಮಾಡ್ತಿದ್ದಾರೆ. ಅಜಯ್ ಬೈದದ್ದು ಯಾಕೆ ಬೈತಾನೆ? ಎರಡೆರಡು ಯೂಟ್ಯೂಬ್ ಅನ್ನು ಇವರು ಅಲ್ಲಿ ಡಿಲೀಟ್ ಮಾಡಿಸಿ ಸ್ಟೇ ತರುವಾಗ ಯಾವನಿಗೂ ಕೋಪ ಬರ್ತದೆ, ಆಗ ಮಾತಾಡ್ತಾನೆ. ಮುಂದ್ ತಾಕತ್ತಿದ್ರೆ ಮುಂದೆ ಮಾತಾಡಿ. ಅವನು ಎಷ್ಟೋ ಒಂದು ಯೂಟ್ಯೂಬರ್ ಆಗಿ ಅವನ ಧರ್ಮ ಮಾಡಿದ್ನಲ್ಲ, ನಾನು ಯೂಟ್ಯೂಬರ್ ಬರ್ತೇನೆ ನನಗೂ ಸಂದರ್ಶನ ಕೊಡಿ ಅಂತ ಮೇಲ್ ಹಾಕಿದ್ದ, ಅವರಿಗೆ ಕರೆ ಮಾಡಿದ, ಅವ್ರು ತೆಗೆಯೋದು ಯಾರು ತಪ್ಪು? ಅವನು ಹೇಳಿದಾನಲ್ಲ, ನಾನೊಂದು ಯೂಟ್ಯೂಬರ್ ಧರ್ಮ ಮಾಡ್ತೇನೆ, ನನಗೂ ನೀವು ಸ್ಟೇಟ್ಮೆಂಟ್ ಕೊಡಿ, ನನಗೂ ದಾಖಲೆ ಕೊಡಿ, ನನಗೂ ಸಂದರ್ಶನ ಕೊಡಿ. ಅದು ಆಗದೆ ಕೇವಲ ಯೂಟ್ಯೂಬ್ ಅನ್ನು ಎಲ್ಲ ಡಿಲೀಟ್ ಮಾಡಿಕೊಂಡು ಹೋಗುವಾಗ ಅವ್ರ ರೋಷದಲ್ಲಿ ಹುಡುಗರು ಮಾತಾಡೋದು ತಪ್ಪ, ಅದನ್ನು ಇಡೀ ವೈರಲ್ ಮಾಡ್ತಿದ್ದಾರಲ್ಲ. ಇನ್ನೊಂದು ಹೇಳ್ತಿದ್ದೇನೆ ನಮ್ಮ ಪೊಲೀಸ್ ಇಲಾಖೆಗೆ, ಇನ್ನೊಂದು ಪ್ರಶಾಂತ್, ಇವರು ಪ್ರತಿಯೊಂದು ಫೇಕ್ ಐಡಿಗಳಲ್ಲಿ ನಮ್ಗೆ ತೇಜೋದೆ ಮಾಡ್ತಾರಲ್ಲ, ಫೇಕ್ ಐಡಿಗಳಲ್ಲಿ ಮಹಾರಾಷ್ಟ್ರದ ಪೊಲೀಸರು ಫೇಕ್ ಐಡಿಗಳನ್ನು ಬಂದು ಹಿಡಿದ್ರಲ್ಲ ನಮ್ಮ ಪೊಲೀಸ್ ಇಲಾಖೆಗೆ, ನಮ್ಮ ಸೈಬರ್ಗಳಿಗೆ.
ಹ್ಮ್ ಮಹಾರಾಷ್ಟ್ರದ ಪೊಲೀಸರು ಬರ್ಬೇಕಾಯ್ತು ಫೇಕ್ ಐಡಿಗಳನ್ನ ಹಿಡೀಲಿಕ್ಕೆ.
ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ಫೇಕ್ ಐಡಿಗಳನ್ನು ಯಾರು ಅಂತ ಹಿಡಿದ್ರು. ಇಲ್ಲಿ ನಾನು ಹೇಳ್ತಾ ಇದ್ದೇನೆ, ಪ್ರತಿ ಒಂದು ಫೇಸ್ಬುಕ್ ಅಲ್ಲಿ ಪ್ರೊಫೆಸರ್ ಪ್ರವೀಣ್ ಲೋಬೊ ಅಂತ ಹಾಕುದನ್ನು ನಮ್ಮ ಸಂಘಟನೆಯ ಹಿಂದೂ ಕಾರ್ಯಕರ್ತರು ಅವನ ಕಂಟೆಂಟ್ ಅನ್ನು ಇವರು ಶೇರ್ ಮಾಡ್ತಿದ್ರು. ಆಗ ಪ್ರೊಫೆಸರ್ ಪ್ರವೀಣ್ ಲೋಬೊ ಕ್ರಿಶ್ಚಿಯನ್ ಅವ ಇವನಿಗೆ ಆಗ್ತಾನೆ. ಇವತ್ತು ಅವನು ಕ್ರಿಶ್ಚಿಯನ್ ಅವನ ಲೋಬೋ ಅಂತ ಹೆಸರು ಹಾಕಿ ಇವರದೇ ಹಿಂದೂ ಧರ್ಮದಲ್ಲಿದ್ದವು, ಇವರೇ ಹೋರಾಟಗಾರರು. ಒಬ್ಬ ಯಶವಂತ ಅನ್ನುವನು ಯಶವಂತ ಅನ್ನುವನು ಲೋಬೋ ಆಗಿ ಫೇಕ್ ಐಡಿಯಲ್ಲಿ ತೇಜೋದೆ ಮಾಡಿಕೊಂಡು ಮಹಾರಾಷ್ಟ್ರದ ಪೊಲೀಸ್ ಅವರನ್ನು ಹಿಡಿದಾದ್ರೆ ಇಲ್ಲಿ ಪೊಲೀಸ್ ಇಲಾಖೆಗೆ ಹಾಕಿದ್ರೆ ಸೈಬರ್ ಸನ್ ಯಾಕೆ? ಈಗ ಪ್ರವೀಣ್ ಲೋಬೋನ ಕಂಟೆಂಟ್ ಎಲ್ಲ ಇವರು ಶೇರ್ ಮಾಡ್ಕೊಂಡು ನೆಗಡ್ತಿದ್ರಲ್ಲ, ಈಗ ನಾವು ಮುಂದೆ ತರ್ತೇವಲ್ಲ ಪ್ರವೀಣ್ ಲೋಬೋ ಅಂಡ್ ಟೀಮ್ ಯಾರಂತ. ಮಹಾರಾಷ್ಟ್ರ ಪೊಲೀಸ್ ಇಲಾಖೆಯವರು ನಮ್ಮ ಹೆಣ್ಮಕ್ಕಳಿಗೆ ಗೌರವ ಕೊಟ್ಟು ಅವನನ್ನು ಬಂದು ಇಲ್ಲಿ ನೋಟಿಸ್ ಮಾಡ್ಕೊಂಡು ಹೋಗಿದಾರಲ್ಲ, ಸಿಕ್ಕಿ ಬಿದ್ರಲ್ಲ ಇವರು.
ಹ್ಮ್
ಇವತ್ತು ನಾನು ಡಿಕ್ಲೇರ್ ಮಾಡ್ತಿದ್ದೇನಲ್ಲ, ಈ ಪ್ರವೀಣ್ ಲೋಬೋ ಪ್ರವೀಣ್ ಲೋಬೋ ಅಂತ ಅವನದ್ದು ಶೇರ್ ಮಾಡಿಕೊಂಡು ಮೂರ್ನಾಲ್ಕು ಜನ ಅವನ ಪಾಸ್ವರ್ಡ್ ಯೂಸ್ ಮಾಡ್ಕೊಂಡು ಇವರೆಲ್ಲ ಮೆರಿತಿದ್ರಲ್ಲ, ಈಗೆಲ್ಲ ಓಪನ್ ಆಗಿ ಸಿಕ್ಕಿಬಿದ್ರಲ್ಲ.
ಹ್ಮ್
ಮುಂದೊಂದಿನ ನಾವೀಗ ಮಂಗಳೂರಲ್ಲಿ ತೋರಿಸ್ತೇವಲ್ಲ ಯಾವನಂತ.
ಹ್ಮ್
ಇವರೆಲ್ಲ ಹೇಳ್ತಿದ್ರಲ್ಲ ಪ್ರವೀಣ್ ಲೋಬೋ, ಪ್ರೊಫೆಸರ್ ಪ್ರವೀಣ್ ಲೋಬೋ.
ಹ್ಮ್
ಹಾಗಾದ್ರೆ ಇವರು ಇವರು ಇಂದು ಹಿಂದೂಗಳಾಗಿ, ಇವರೆಲ್ಲ ಹಿಂದುತ್ವ ಹಿಂದುತ್ವ ಹಿಂದೂಗಳಾಗಿ ಒಬ್ಬ ಪ್ರವೀಣ್ ಲೋಬೋನ ಹೆಸರಾಕಿ ನನಗೆ, ಕುಸುಮಕ್ಕನಿಗೆ, ಮಹೇಶನ ಹೆಂಡತಿಗೆ, ಮಕ್ಕಳಿಗೆಲ್ಲ ಯಾವುದ ಚಿತ್ರವಣವನ್ನು ಬದಲು ಮಾಡ್ಕೊಂಡು ಇವರು ತೇಜೋದೆ ಮಾಡುವಾಗ ಇವರು ನಗಾಡ್ತಿದ್ರಲ್ಲ, ಇವರ ಮನೆ ಹೆಣ್ಮಕ್ಳಿಗೆ ಅದ್ರ ನಗಾಡ್ತಿದ್ರ.
ಹ್ಮ್
ಈಗ ಪ್ರವೀಣ್ ಲೋಬೋ ಸಿಕ್ಕಿಬಿದ್ದಲ್ಲ, ಸ ಪ್ರವೀಣ್ ಲೋಬೋ ಸಿಕ್ಕಿಬಿದ್ದಲ್ಲ, ಈಗ ಏನು ಈಗ ಏನು ಉತ್ತರ ಕೊಡ್ತಾರೆ ನೋಡ್ಬೇಕಲ್ಲ.
ಹ್ಮ್ ಅವನ ನಿಜವಾದ ಹೆಸರಿಲ್ಲ.
ನಾವು ಎಂತ ಪುಣ್ಯಕ್ಷೇತ್ರ ಉಳಿಸುವಾಗೆ ಮಹಿಳೆಯರ ಮರ್ಯಾದೆಯನ್ನು ಉಳಿಸಿಕೊಳ್ಳಿ ಅಂತ ನಾವು ಒಂದು ಅಭಿಯಾನ ಮಾಡಿ ಪ್ರೆಸ್ ಮೀಟ್ ಅಲ್ಲಿ ಕೂತ್ಕೊಂಡು ಇವರು ಯಾವನು ಮಾಡ್ತಾ ಇದ್ದ, ಯಾವನಿವ ಪ್ರವೀಣ್ ಲೋಬೋ ಅಂತ ನಾವೀಗ ಹೇಳ್ತೇವಲ್ಲ, ಉತ್ತರ ಕೊಡ್ತಾರೆ ಇವರು. ಆಗ ಪುಣ್ಯಕ್ಷೇತ್ರದಲ್ಲಿ ಕೂತವರು ಹೇಳ್ಬೇಕಲ್ಲ, ಇಂಥ ಹೆಂಗಸರನ್ನೆಲ್ಲ ತೇಜೋದೆ ಮಾಡಬಾರ್ದು ಅಂತ ಹೇಳ್ಬೇಕಲ್ಲ. ಎಲ್ಲ ಉಂಟಲ್ಲ ನಮ್ಮ ಹತ್ರ ಫುಟೇಜ್ಗಳು. ಮಹಾರಾಷ್ಟ್ರ ಸರ್ಕಾರ ಬರುವಾಗ ಮಹಾರಾಷ್ಟ್ರ ಸರ್ಕಾರ ಯಾರ್ದು? ಹಿಂದುತ್ವದ ಸರ್ಕಾರ.
ಕೇರಳ ಸರ್ಕಾರ ಬರುವಾಗ ಅವನು ಕಮ್ಯುನಿಸ್ಟಿನವ, ತಮಿಳ್ನವ ಕಮ್ಯುನಿಸ್ಟ್ನವ, ಇವರಿಗೆ ಯಾವ ಸರ್ಕಾರ ಮಾತಾಡಬಾರ್ದು, ಅಲ್ಲಿ ಅವರು ಪೊಲೀಸ್ ಇಲಾಖೆಗಳು ಮಾತಾಡಬಾರ್ದು, ಪೊಲೀಸ್ ಇಲಾಖೆ ಬರ್ಬಹುದು ಬರ್ಬಾರ್ದು. ಮಹಾರಾಷ್ಟ್ರದವ್ರು ಬಂದ್ರಲ್ಲ, ಈಗೇನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ಮಹಾರಾಷ್ಟ್ರದವ ಕಮ್ಯುನಿಸ್ಟ್ನವನ?
ಹ್ಮ್
ಮಹಾರಾಷ್ಟ್ರ ಪೊಲೀಸ್ನವರು ಕಮ್ಯುನಿಸ್ಟ್ನವರ? ಹೆಣ್ಮಕ್ಕಳ ರಕ್ಷಣೆಗಾಗಿ ಈಗ ಬಂದಿದ್ರ ಬಂದ್ರಲ್ಲ ಇಲ್ಲಿ ಮಂಗಳೂರಿಗೆ ಬಂದ್ರಲ್ಲ, ನಮ್ಮದೇ ಸೈಬರ್ ಸೆನ್ನಿಗೆ ಕೂತ್ರ ಅವರು ಕೇಸ್ ರೇಸ್ ಮಾಡಿದ್ರಲ್ಲ.
ಹ್ಮ್ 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 ಹ್ಮ್
ಹಾಗಾದ್ರೆ ನಮ್ಮ ಸೈಬರ್ ಸೆನ್ ಎಂತಕ್ಕೆ ಅಂತ ಕೇಳಬೇಕಲ್ಲ. ಎಸ್ ಪಿ ಅವರನ್ನು ನಾನು ಭೇಟಿ ಆಗ್ತೇನೆ, ಹೇಳಿದ್ರು ರೈಟಿಂಗ್ ಅಲ್ಲಿ ಕೊಡಿ ಅಂತ.
ಕೇಳಿ ಕೇಳಿ ಕೇಳಿ.
ಓಪನ್ ಆಗಿ ಕೊಡ್ತೇವೆ, ಇವರೇನು ರಿಸರ್ಚ್ ಮಾಡುದು ಬೇಡ, ನಾವು ರಿಸರ್ಚ್ ಮಾಡಿ ಕೊಡ್ತೇವೆ ವ್ಯಕ್ತಿಯನ್ನು, ನೋಡಿ ಇವರು ಕೇಸ್ ಹಾಕ್ಲಿ. ನಾವು ಕೇಸ್ ಹಾಕ್ಲಿಕ್ಕೆ ಹೋಗುವಾಗ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವ ಪ್ರಶಾಂತ್, ನೀವು ಕೋರ್ಟಿಗೆ ಹೋಗಿ ಆದೇಶ ತನ್ನಿ, ಇವರು ಕೊಟ್ಟ ಕೂಡಲೇ ಎಫ್ I R ಆಗ್ತದೆ, ನಾವು ಮಾತ್ರ ಕೋರ್ಟಿಗೆ ನಾವೇ ತನಿಖೆ ಮಾಡಿ ಇವರನ್ನು ಮುಠಾಳರನ್ನು ಹಿಡಿದು ಕೊಡ್ತಾ ಇದ್ದೇವೆಲ್ಲ, ನೋಡುವ ಇವರು ಇಲಾಖೆಯಿಂದ ಎಫ್ I R ಮಾಡ್ತಾರ ಇಲ್ವಾ ನೋಡುವ, ನಾವು ಕೂತ್ಕೊಳ್ತೇವೆ ಹೆಂಗಸರು, ನಾವು ಕೂತ್ಕೊಳ್ತೇವೆ, ಯಾವ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳುದಿಲ್ಲ, ನಾವು ಹೆಂಗಸರಲ್ಲಿ ಕೂತ್ಕೊಳ್ತೇವೆ, ನೋಡುವ ಇವರು ಕಂಪ್ಲೇಂಟ್ ತಗೊಳ್ಳುದಾ ಇಲ್ವಾ ಅಂತ.
ಹ್ಮ್ ಹ್ಮ್ <laughs> ಹ್ಮ್ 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 ಸರಿ ಸರಿ.
ಇಲಾಖೆ ಅಲ್ಲಿ ಕರೆಕ್ಟ್ ಆಗಿ ಮೊನ್ನೆ ಇಷ್ಟು ಜನರು ಬರ್ತಾ ಇದ್ದಾರೆ, ಜನರನ್ನು ಬಿಡಬೇಡಿ ಅಲ್ಲ, ಖಾಲಿ ಮಾಧ್ಯಮದವರನ್ನು ಬಿಡಿ, ಮುನ್ನೂರ್ ನಾಲ್ನೂರು ಜನ ಬರುವಾಗ ಅವರನ್ನು ಯಾಕೆ ಕಳಿಸುದಿಲ್ಲ?
ಹ್ಮ್
ಇವರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇವರ ಮೈ ಮೇಲೆ ಬೀಳ್ತಾ ಇದ್ದಾರೆ, ಇವರಿಗೆ ಹೊಡಿಲಿಕ್ಕೆ ಹೋಗುದಾ ಹೇಳುವಾಗ ಇಲಾಖೆಗಳು ಸಹ ಇಷ್ಟು ವೀಕ್ ಆಯ್ತಾ ಅಂತ ಕೇಳುದು ನಾನು.
ಹ್ಮ್ ಹೌದು ಹೌದು.
ಇಲಾಖೆಗಳು ಇಷ್ಟು ವೀಕ್ ಆಯ್ತಾ?
ಹ್ಮ್. ಸಾಕಷ್ಟು ಸಾಕಷ್ಟು ವಿಚಾರವನ್ನ ಮಾತಾಡಿದ್ರಿ. ಆ, ಪ್ರಸನ್ನ ರವಿ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಪತ್ರಕರ್ತದ ಪತ್ರಕರ್ತರ ಮೇಲೆ ಆದಂತ, ಯೂಟ್ಯೂಬ್ ಪತ್ರಕರ್ತರ ಮೇಲೆ ಆದಂತ, ಸ್ವತಂತ್ರ ಪತ್ರಿಕೋದ್ಯಮದ ಮೇಲೆ ಆದಂತ ಹಲ್ಲೆಯನ್ನ ಖಂಡಿಸಿ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಜನರು ತಿಳಿಸಬೇಕು. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಪ್ರಸನ್ನ ರವಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ ಮೇಡಮ್.
Thank you Prashant.